ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ ಸುದ್ದಿ ಟಿವಿ Weekly Encounter. ಇಂದಿನ ಅತಿಥಿ ಯುವ ನಾಯಕ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್. ದಿನೇಶ್ ಗುಂಡೂರಾವ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ. ಹೋಗೋರು
ಭಾಳ ಆತಂಕದಲ್ಲಿ, ಟೆನ್ಷನ್ ಇದೆ ನಿಮ್ಮ ಪಾರ್ಟಿಗೆ.
ಟೆನ್ಷನ್ ಏನಂತ ಅಲ್ಲ, ಟೆನ್ಷನನ್ನು ಸೃಷ್ಟಿ ಮಾಡೋದಕ್ಕೆ ಒಂದು ವ್ಯವಸ್ಥಿತವಾದ ಸಂಚನ್ನು ಭಾರತೀಯ ಜನತಾ ಪಕ್ಷ ರೂಪಿಸ್ತಾ ಇದೆ.
ಅಂದರೆ ಟೆನ್ಷನ್ ಕೊಡ್ತಾ ಇದ್ದಾರೆ ನಿಮಗೆ.
ಟೆನ್ಷನ್ ಕೊಡೋ ಪ್ರಯತ್ನ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಜನರಲ್ಲಿ ಏನೋ ಒಂದು ದೊಡ್ಡ ಗೊಂದಲ, ದೊಡ್ಡ ಹಗರಣ ಸೃಷ್ಟಿ ಮಾಡಿ ಜನರಲ್ಲಿ ಅವರೊಂದು ರೀತಿ ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದೆ, ಕಾಂಗ್ರೆಸ್ಸಿನ ಒಂದು ಸರ್ಕಾರದ ಬಗ್ಗೆ ಕೆಟ್ಟ ಹೆಸರು ತರ್ತಕ್ಕಂಥ ತಮ್ಮ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ನಿರಾಧಾರವಾದಂಥ ಮತ್ತು ಯಾವುದೇ ಅರ್ಥ ಇಲ್ಲದೆ ಇರತಕ್ಕಂಥ ವಾದಗಳನ್ನು ಮಂಡಿಸಿ ಕೇವಲ ದೊಡ್ಡ ಪ್ರಚಾರವನ್ನು ಮಾಡಿಸಿ ಅದನ್ನು ನಿಜಾಂಶ ಅಂತ ಮಾಡೋಕ್ಕಾಗೋದಿಲ್ಲ. ಸತ್ಯ ಸತ್ಯನೇ, ಸ್ಪಷ್ಟವಾಗಿ ಜನರ ಮುಂದೆ ಇಡ್ತೀವಿ.
ಅಲ್ಲ, ನೀವು ಈಗ ಆ ಡೈರಿ ಬಂದ ಮೇಲೆ, MLC Govindaraj ಅವರ ಡೈರಿ ಬಂದ ಮೇಲೆ ಅಥವಾ ಡೈರಿ 2 ಪೇಜ್ಗಳು ಹೊರಗೆ ಬಂದ ಮೇಲೆ ನೀವು ರಿಜೆಕ್ಟ್ ಮಾಡ್ತಾರೆ ನೋಡ್ತೀನಿ, ಈ ರೀತಿ ನೋಡ್ತಾ ಇದ್ರೆ, ಏ ನಾವಲ್ಲ ನಾವಲ್ಲ, ನಮ್ಮ ಸೈಯಲ್ಲ, ನಮ್ಮ ಹೆಸರಲ್ಲ ಅಂತ ಹೇಳ್ತಾರದು ನೋಡಿದ್ರೆ ಎಲ್ಲೋ ಒಂದು ಕಡೆ ಭಯ ಬಿದ್ದಂಗಿದೆ ಅಂತ.
ಇಲ್ಲ, ಭಯ ಪ್ರಶ್ನೆ ಬರೋಲ್ಲ. ಯಾಕಂದರೆ ಒಂದು ವರ್ಷ ಆಗಿದೆ ಈ ಡೈರಿಯನ್ನು ಸಪೋಸೆಡ್ಲಿ ಈ ಡೈರಿಯನ್ನು ಸೀಸ್ ಮಾಡಿರ್ತಕ್ಕ
ಅಲ್ಲ, ವರ್ಷದ ಪ್ರಶ್ನೆ ಅಲ್ಲ, ವರ್ಷ ಇರ್ಬೋದು, 2 ವರ್ಷ ಇರ್ಬೋದು, ಅದು ತನಿಖೆಯ ಭಾಗವಾಗಿ ಅದು ಇದೆ. ಈಗ ಹೊರಗೆ ಲೀಕ್ ಆಗಿರೋದು ಸರಿಯೋ ತಪ್ಪು ಪ್ರಶ್ನೆ ನೀವು ಹೇಳ್ತಾ ಇದ್ರಿ, ಅದು ITI act ಪ್ರಕಾರ ಬರಲ್ಲ, ಅದು ಯಾರು ಲೀಕ್ ಮಾಡಿದ್ದಾರೆ ನೋಡಿದ್ದೆ ಅದು ಪ್ರಶ್ನೆ.
ಇದೆ. ಹೌದು ಹೌದು.
ಬಟ್ ಅದು ಅದು ಇರೋ ಸತ್ಯ ಒಳಗಿದ್ದೇ ಇರುತ್ತದು, ಸಾಯೋದಿಲ್ಲಲ್ಲ.
ನೋಡಿ, ಅದೇ ಸತ್ಯ ಏನು ಅಂತ ಯಾರು ಹೇಳಬೇಕು? ಸತ್ಯ ಏನು ಯಡಿಯೂರಪ್ಪನವ್ರು ಹೇಳಿದ ತಕ್ಷಣ ಸತ್ಯ ಆಗೋದಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿಯವ್ರ ಬಗ್ಗೆನೇ ಬೇಕಾದಷ್ಟು ಇದಕ್ಕಿಂತ ಒಳ್ಳೊಳ್ಳೆ ದಾಖಲೆಗಳು ಸಹಾರಾ ಬಿರ್ಲಾ ಡೈರಿಗಳಲ್ಲಿತ್ತು. ಕಂಪ್ಯೂಟರ್ ರೆಕಾರ್ಡ್ಸು, ಯಾವ ತಾರೀಕಿಗೆ ಯಾರು ದುಡ್ಡು ಕೊಟ್ಟರು, ಎಲ್ಲಿ ಕೊಟ್ಟರು, ಯಾವ ಊರಿನಲ್ಲಿ ಕೊಟ್ಟರು, ಎಲ್ಲ ಮಾಹಿತಿ ಅದರಲ್ಲಿದೆ. ಈ ಡೈರಿಗಳು ಏನೇನೂ ಇಲ್ಲ, ಇದು ಕಸದ ಬುಟ್ಟಿಗೆ ಬಿಸಾಕ್ಬೇಕು ಹಂಗೆ ನೋಡೋಕೆ ಹೋದರೆ. ಆ ಡೈರಿಗಳಲ್ಲಿ ಎಷ್ಟು ಸ್ಪಷ್ಟ ಮಾಹಿತಿ ಇತ್ತಂತ ಹೇಳಿದ್ರೆ, ಪ್ರೈಮ್ ಮಿನಿಸ್ಟರ್ ಮೋದಿಗೆ 50 ಕೋಟಿ ಕೊಟ್ಟಿದ್ದಾರೆ ಅಂತ ಎಲ್ಲ ಸ್ಪಷ್ಟವಾಗಿತ್ತು.
ಈಗ ಸಾರಾ ಬಿರ್ಲಾ ಡೈರಿನೇ ಇವತ್ತು ಸುಪ್ರೀಂ ಕೋರ್ಟ್ ಅದನ್ನು ರಿಜೆಕ್ಟ್ ಮಾಡಿಬಿಡ್ತು.
ಸೊ ಅದೇನೇ ಇರಲಿ, ಸೊ ಅದಕ್ಕೋಸ್ಕರ ಸತ್ಯ ಯಾವುದು? ಯಡಿಯೂರಪ್ಪರು ಹೇಳಿದ ತಕ್ಷಣ ಸತ್ಯ ಆಗ್ತದ ಇದು, ಅಥವಾ ಜಗದೀಶ್ ಶೆಟ್ಟರ್ ಹೇಳಿದ ತಕ್ಷಣ ಸತ್ಯ ಆಗ್ತದ? ಸತ್ಯ ಹೇಳ್ತಕ್ಕಂಥವ್ರು ಯಾರು? ತನಿಖಾ ಸಂಸ್ಥೆ. ತನಿಖೆ ಸಂಸ್ಥೆ ಹತ್ರ ಇದು ಒಂದು ವರ್ಷದಿಂದ ಅವ್ರ ಹತ್ರ ಇದೆ, ಅವ್ರು ಹೇಳಬೇಕಾಗ್ತದೆ ಯಾವುದು ನಿಜ ಯಾವ್ದು ಸುಳ್ಳು ಅಂತ.
ಅಂದರೆ ಈಗ ಚುನಾವಣಾ ವರ್ಷ ಅನ್ನೋ ಕಾರಣಕ್ಕಾಗಿ ರಾಜಕೀಯವಾಗಿ ನಿಮ್ಮ ಈಗ ಒಂದು ವೈಟ್ ಶರ್ಟ್ ಇದೆ, ಅದ್ರ ಮೇಲೆ ಮಸಿ ಹಾಕ್ಬಿಡೋದು.
ಇಲ್ಲ, ಇದು ನೋಡಿ ವ್ಯವಸ್ಥಿತವಾದ ಸಂಚು. ಇವತ್ತು ನಿಜವಾಗ್ಲೂ ದುರ್ದೈವ ಏನಂತ ಹೇಳಿದ್ರೆ, ಈ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಎಲ್ಲ ಇನ್ಸ್ಟಿಟ್ಯೂಷನ್ಗಳನ್ನು ಇವತ್ತು ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಈಗ ರಿಸರ್ವ್ ಬ್ಯಾಂಕ್ ಬಗ್ಗೆ ಎಷ್ಟು ಘನತೆ ಗೌರವ ಇತ್ತು, ಅದ್ರ ಬಗ್ಗೆ ಈಗ ಗೌರವ ಹೋಗಿದೆ, ನಂಬಿಕೆ ಹೋಗಿದೆ ಜನರಿಗೆ. ಮತ್ತು ಆದಾಯ ತೆರಿಗೆ ಇಲಾಖೆನ ಇವತ್ತು ಕಾಂಗ್ರೆಸ್ಸಿನ ಶಾಸಕರುಗಳ ಮೇಲೆ, ಸಚಿವರುಗಳ ಮೇಲೆ ದಾಳಿ ಮಾಡಿಸುವಂಥದ್ದು, ಅದರಲ್ಲಿ ಏನೋ ಒಂದು ಮಾಹಿತಿಗಳನ್ನು ಬಹಿರಂಗ ಪಡಿಸ್ತಕ್ಕ, ಲೀಕ್ ಮಾಡಿಸುವಂಥದ್ದು, ಅದನ್ನ ಹಿಡ್ಕೊಂಡು ದೊಡ್ಡ ಭಾಷಣ ಮಾಡಿಸ್ತಕ್ಕ, ಇದೆಲ್ಲ ಕೂಡ ಒಂದು ಸಂಸ್ಥೆಗಳನ್ನು ಉಪಯೋಗ ಮಾಡಿಕೊಂಡು ತೇಜೋವಧೆ ಮಾಡೋದಕ್ಕೆ ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನೀವು ಹೇಳ್ದಂಗೆ, ಯಾಕೆಂದರೆ 4 ವರ್ಷದಲ್ಲಿ ಯಾವ ಇವರು ಟೀಕೆಗಳು ಕೂಡ ನಮ್ಮ ಮೇಲೆ ಪರಿಣಾಮ ಬೀರಲಿಲ್ಲ.
ಅಂದರೆ ಇದು ಯುದ್ಧ ಕಾಲ ಶಸ್ತ್ರಾಭ್ಯಾಸ ಶುರು ಮಾಡಿದ್ದಾರೆ BJP ಅಂತನಾ?
ಖಂಡಿತವಾಗಿ ಇದು ದೊಡ್ಡ ಒಂದು ವ್ಯವಸ್ಥಿತ ಸಂಚು ಇದೆಲ್ಲ. ಆ ಸಂಭಾಷಣೆ ನಾವು ನೋಡಿ, ಒಂದು ಕಡೆ ಸರ್ಕಾರ ತನ್ನ ಕೆಲಸ ಮಾಡಬೇಕು.
ಸೊ ನೀವು ರೆಡಿ ಆಗಿಲ್ಲ ಶಸ್ತ್ರಾಭ್ಯಾಸಕ್ಕೆ,
ಇವತ್ತು ಇವ್ರ ಉದ್ದೇಶ ಏನು? ಸರ್ಕಾರ ಕೆಲಸ ಮಾಡಬಾರ್ದು, ಸರ್ಕಾರ ದಾರಿ ತಪ್ಪಬೇಕು, ಮತ್ತು ಇದರಲ್ಲೆಲ್ಲ ಇನ್ವಾಲ್ವ್ ಆಗಬೇಕು, ಇದಕ್ಕೆ ಉತ್ತರ ಕೊಡ್ಕೊಂಡು ಇದಕ್ಕೆ ಪ್ರತಿಕ್ರಿಯೆ ಕೊಡ್ಕೊಂಡು.
ಬಟ್ ಇದ್ರಾಗ ಇನ್ವಾಲ್ವ್ ಆಗಬೇಕು. ಬಟ್ ಅದು ಅನಂತಕುಮಾರ್ ಯಡಿಯೂರಪ್ಪ ಹೇಳಿದಾರಲ್ಲ, ಎಲೆಕ್ಷನ್ ಅವರು ಇವರು ಹಿಂಗೆ ಉತ್ತರ ಕೊಡ್ತಾ ತಿರುಗಿ ಬಿಡ್ಲಿ.
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ಮುಖ್ಯಮಂತ್ರಿಗಳು ಇದಕ್ಕೆಲ್ಲ ಉತ್ತರ ಕೊಡೋದು ಬೇಕಾಗಿಲ್ಲ, ನಮ್ಮ ಮಂತ್ರಿಗಳು ಉತ್ತರ ಕೊಡೋದು ಬೇಕಾಗಿಲ್ಲ, ಪಕ್ಷ ನಾವೆಲ್ಲ
ಆದರೆ ಸಿದ್ದರಾಮಯ್ಯ ಈಗಲೂ ಕೂಡ ಮೌನವಾಗಿರ್ಬೇಕಂತ ಹೇಳ್ತೀರಾ?
ಮೌನವಾಗೇನಿಲ್ಲ, ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡ್ತಾರೆ. ಸಿದ್ದರಾಮಯ್ಯ ಅವರು ಎಲ್ಲೂ ಕೂಡ ಮೌನವಾಗಿಲ್ಲ.
ಮತ್ತೆ ಏನು ಹೇಳಿದ್ರು ಅವರು? ನಿಮ್ಮ ದಾಖಲೆ ಇದ್ದರೆ ತನ್ನಿ, ನಾನು ರಾಜಕೀಯ ನಿವೃತ್ತಿ ತಗೊಳ್ತೀನಿ, ನಿಮ್ಮ ಹತ್ರ ದಾಖಲೆ ಇಲ್ಲ, ಸುಳ್ಳೆ ಸುಮ್ಮನೆ ಮೈ ಮೇಲೆ ಹೇಳ್ತಾ ಹೋಗ್ತಾ ಇದ್ರಿ, ಎರಿಸ್ತಾ ಹೋಗ್ತಾ ಇದ್ರಿ.
ಹೌದು, ಆ ದಾಖಲೆ ನಕಲಿ ದಾಖಲೆ ಅಂತ ಆ ಯಾರು ದಾಖಲೆ ಮೇಲೆ ನಾವು ಆರೋಪ ಮಾಡ್ತಾ ಇದ್ವಿ ಅವ್ರ ದಾಖಲೆ ಅಂತ ಅವರು ಆಗಲೇ ಒಂದು ವರ್ಷದಿಂದಲೇ ಇದು ನಂದಲ್ಲ, ನನ್ನ ಬರವಣಿಗೆ ಅಲ್ಲ, ನೀವು ಅದನ್ನು ಬೇಕಾದ್ರೆ ಫೊರೆನ್ಸಿಕಲ್ಲಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ ಅವತ್ತೇ ವೆರಿಫೈ ಮಾಡಿ ಇವತ್ತು ಕೂಡ ಆ ದಾಖಲೆ ನನಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳು, ಆದರೆ ಇವೆಲ್ಲ ಕೂಡ ಸ್ಪಷ್ಟ ಮಾಹಿತಿ ಯಾರು ಕೊಡಬೇಕು?
ಇಲ್ಲ ಅಂದ್ರೆ ಅಂದ್ರೆ
ಆದಾಯ ತೆರಿಗೆ ಇಲಾಖೆ ತಾನೇ ಕೊಡಬೇಕು. ಅವರೇನು ಕೂಡ ಬಾಯಿ ಬಿಚ್ತಾ ಇಲ್ಲ. ಮತ್ತು ಇವತ್ತೇನಾಗಿದೆ, ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟನ್ನು ಈ ರೀತಿ ದುರ್ಬಳಕೆ ಮಾಡ್ಕೋಬಾರ್ದು. ಪ್ರಧಾನಮಂತ್ರಿಗಳು ಯಾವುದೇ ಒಂದು IT ದಾಳಿ ಆದರೆ ಹುಗಾರೋರೆ ಆ ಮಾಹಿತಿ ಕಾನ್ಫಿಡೆನ್ಷಿಯಲ್. ಈಗ ಮುಖ್ಯಮಂತ್ರಿಗಳು ಪತ್ರ ಬರೀತಾರೆ, ಆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನು ಬರೀತಾರೆ ಮುಖ್ಯಮಂತ್ರಿ ಕಚೇರಿಗೆ, ಇವೆಲ್ಲ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಪ್ರಧಾನಮಂತ್ರಿ ಹತ್ರ ಹೆಂಗೆ ಹೋಗ್ತದೆ ಇನ್ಫಾರ್ಮೇಷನು, ಯಡಿಯೂರಪ್ಪನವ್ರ ಹತ್ರ ಹೆಂಗೆ ಹೋಗ್ತದೆ ಇನ್ಫಾರ್ಮೇಷನು? ಒಂದು ಅಸ್ತ್ರವಾಗಿ
ಅಂದರೆ BJP dictate ಮಾಡ್ದಂಗೆ IT ಕೆಲಸ ಮಾಡ್ತಾ ಇದೆಯಾ?
ನಾನು ಹೇಳ್ದನಲ್ಲ, ಕೀಳಮಟ್ಟದ ರಾಜಕಾರಣಕ್ಕೆ ಇವತ್ತು ಅವ್ರು ಕೈ ಹಾಕ್ತಾ ಇದ್ದಾರೆ. BJPಯವರು ನಾನು ಹೇಳುವಂಥದ್ದು ಇಷ್ಟೇ, ನೀವು ಬೇಕಾದರೆ ಚುನಾವಣೆ ಒಂದು ವರ್ಷದಲ್ಲಿದೆ, ಜನರ ಮುಂದೆ ಹೋಗಿ ಜನ ನಿಮ್ಮನ್ನು ನಮ್ಮನ್ನು ಯಾರನ್ನ ಆಯ್ಕೆ ಮಾಡ್ತಾರೆ ಆಯ್ಕೆ ಮಾಡಿ.
ಇಲ್ಲ, ಅವ್ರೇನು ಹೇಳ್ತಾ ಇದಾರೆ ಅಂದರೆ ಇನ್ನೂ ಇದು ಸರ್ಕಾರ ಸಂಪೂರ್ಣವಾಗಿ ತನ್ನ ಅವಧಿ ಮುಗಿಸಲ್ಲ, ಬೇಗನೆ ಚುನಾವಣೆ ಬರ್ತಾ ಇದೆ ಅಂದರೆ ಇದೆಲ್ಲವೂ ಕೂಡ ಅದರ ಭಾಗನ.
ಯಡಿಯೂರಪ್ಪನವ್ರು ಅನಂತಕುಮಾರ್ ಸಂಭಾಷಣೆ ಸಂಚಿನ ಒಂದು ಭಾಗ ಇದು. ಚುನಾವಣೆ ಬೇಗ ಬರಲಿ, ಅಸ್ಥಿರ ಆಗಲಿ, ಸರ್ಕಾರಕ್ಕೆ ಮಸಿಯನ್ನು ಬಳಿತಕ್ಕದ್ದು ಅದು ಒಂದು ಇದರ ಒಂದು ಮುಖ್ಯ ಉದ್ದೇಶ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಜೈಲ್ಗೆ ಹೋದರು, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಜೈಲ್ಗೆ ಹೋದರು, ಕೃಷ್ಣ ಶೆಟ್ಟಿ ಅವರು ರಾಜೀನಾಮೆ ಕೊಡಬೇಕಾಯಿತು, ವಿ ಸೋಮಣ್ಣ ರಾಜೀನಾಮೆ ಕೊಡಬೇಕಾಯ್ತು. ಎಷ್ಟು ಜನ ರಾಜೀನಾಮೆ ಕೊಟ್ಟರು ಹೇಳಿ? ಭ್ರಷ್ಟಾಚಾರದ ಆರೋಪದಲ್ಲಿ ಸಿಕ್ಕಾಕೊಂಡು ಎಷ್ಟು ಜನ ರಾಜೀನಾಮೆ ಕೊಟ್ಟರು? ನಮ್ಗೆ ಒಂದು ಪ್ರಕರಣ ಕೂಡ ಆಗಲಿಲ್ಲ. ಇವತ್ತು ಏನಾದರೂ ಮಾಡಿ ಈ ಸರ್ಕಾರ ಕೆಟ್ಟ ಹೆಸರು ತರಬೇಕು ತಾನೆ. ಪತನ ಮಾಡ್ತಕ್ಕಂಥ ಷಡ್ಯಂತ್ರ ಮಾಡ್ತಾರಲ್ಲ, ಇದು ಖಂಡಿತವಾಗಿಯೂ ಒಪ್ತಕ್ಕಂಥ ಮಾತಲ್ಲ.
ಕೇಂದ್ರದಲ್ಲಿ UPA ಸರ್ಕಾರ ಇದ್ದಾಗಲೂ ಕೂಡ CBIನ ಮಿಸ್ಯೂಸ್ ಮಾಡ್ಕೊಳ್ತಾ ಇದೆ ಅಂತ ಅವಾಗಲೂ ಹೇಳ್ತಿದ್ರು. ಇದು ಕಾಂಗ್ರೆಸ್ ಬಚಾವ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳ್ತಿದ್ರು. ನೀವು ಬೇರೆ ರಾಜ್ಯ ಸರ್ಕಾರ ಅಸ್ಥಿರಗೊಳಿಸಲೇ ಇಲ್ವಾ?
ನೋಡಿ,
ರಾಷ್ಟ್ರಪತಿ ಆಳ್ವಿಕೆನ ಅನೇಕ ಬಾರಿ ಹೇರಿದ್ರಿ ತಾವು.
ರಾಷ್ಟ್ರಪತಿ ಆಳ್ವಿಕೆ ಆಗಿರ್ತಕ್ಕಂಥ ಘಟನೆಗಳಾಗಿದೆ, ಇಲ್ಲ ಅಂತ ಹೇಳೋದಿಲ್ಲ, ಬೇರೆ ಬೇರೆ ಕಾರಣಗಳಿಂದ ಆಗಿರ್ಬೋದು. ನಮ್ಮ ಸರ್ಕಾರ ಬಂದಮೇಲೆ ಎಷ್ಟು ಪ್ರಕರಣಗಳು CBI ಕೊಟ್ಟಿದ್ದೀವಿ ನಾವು. ಇವರು ಸರ್ಕಾರ ಇದ್ದಾಗ ಗಣಿ ಹಗರಣ ಇಡೀ ರಾಜ್ಯಕ್ಕೆ ಗೊತ್ತು, ಆ ಒಂದು ಪ್ರಕರಣ ಕೂಡ CBI ಕೊಡೋದಕ್ಕೆ ಹಿಂದೇಟು ಹಾಕಿದ್ರು.
ಈ BJP ಸರ್ಕಾರ. ನಾವು DK Ravi ಪ್ರಕರಣ ಕೇಳಿದ್ರು, ಈ ರೀತಿಯಾಗಿ ಬೇರೆ ಬೇರೆ ಸುಮಾರು 7-8 ಕೇಸ್ಗಳನ್ನು ನಾವು CBIಗೆ ವಹಿಸಿದ್ದೀವಿ. ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತೇಳಿ BJP ಉದ್ದೇಶ. ಕಾಂಗ್ರೆಸ್ ಮುಕ್ತ ಭಾರತ, ಮುಕ್ತ ಭಾರತ.
ಈಗ ಅವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಮುಕ್ತ ಭಾರತ, ಇನ್ನೊಂದು ಉಳಿದಿದ್ದು ಕರ್ನಾಟಕ ಅಂತ.
ಅದೇ ಕಾಂಗ್ರೆಸ್ ಮುಕ್ತ ಭಾರತ ಅರ್ಥ ಏನು? ಒಂದು ಸರ್ವಾಧಿಕಾರ ಮನೋಸ್ಥಿತಿ ಇರ್ತಕ್ಕಂಥ ಧೋರಣೆ BJPದು, ನರೇಂದ್ರ ಮೋದಿಯವರು. ಕಾಂಗ್ರೆಸ್ಸನ್ನು ಮುಗಿಸ್ಬೇಕು ಅಂತ. ನಾವು ಕಾಂಗ್ರೆಸ್ಸು, ನಾವು ಇಷ್ಟು ವರ್ಷ ದೇಶದಲ್ಲೆಲ್ಲ ಇದ್ದೀವಿ, 65 ವರ್ಷದ ಮೇಲೆ ಸ್ವತಂತ್ರ ಬಂದ ಮೇಲೆ ಎಷ್ಟೋ ಸರ್ಕಾರಗಳು ನಾವು ಮಾಡಿದ್ದೀವಿ. ನಾವು ಯಾವತ್ತೂ ಕೂಡ ನಾವು BJP ಮುಕ್ತ ಭಾರತ ಮಾಡಬೇಕು ಅಂತ ಹೇಳಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರಬೇಕು, ತೀರ್ಮಾನ ಅದಕ್ಕೆ.
ಅಲ್ಲ, ಅದು ಜನ ತೀರ್ಮಾನ ಮಾಡ್ತಾರೆ ಅದು.
ಬಟ್ ಇವ್ರ ಅಜೆಂಡಾ ಏನು? ಈಗ ಹಿಮಾಚಲ್ ಮುಖ್ಯಮಂತ್ರಿ ಮೇಲೆ CBI ದಾಳಿ ಮಾಡ್ತಾರೆ. ಅವರ ಮಗಳು ಮದುವೆಗೆ ಇವರು ಹೊರಡಬೇಕಾದ್ರೆ CBI entry ಆಗ್ತದೆ, ದಾಳಿ ಮಾಡ್ತಾರೆ. ಅರುಣಾಚಲ್ ಪ್ರದೇಶದಲ್ಲಿ ಹಂಗೆ ಮಾಡಿದ್ರು, ಈಗ ಕರ್ನಾಟಕ. ಸೊ ಇಡೀ ದೇಶದಲ್ಲಿ ಇವತ್ತು ಮೋದಿ ಅವರ ಒಂದು ಹಿಟ್ಲರಿನ ಒಂದು ಏನು ಪ್ರವೃತ್ತಿ ಇದೆ ಅಂದರೆ ನಾನು ಹೇಳಿದ್ದೇ ಆಗಬೇಕು, ಮತ್ತು ಎಲ್ಲರೂ ಮುಗಿಸ್ಬೇಕು.
ಅಂದರೆ ನೀವು ಹೇಳ್ತಾ ಎಸ್, ಅಂದರೆ ಅದನ್ನು ಫೇಸ್ ಮಾಡಿದ್ರೆ ಕಾಂಗ್ರೆಸ್ ಎಲ್ಲ ಒಂದು ಕಡೆ ವಿಫಲ ಆಗ್ತಾ ಇದೆ.
ಎಲ್ಲ ನಾವೇನು ವಿಫಲರಾಗ್ತಾ ಇಲ್ಲ. ನಾವು
ಒಂದು ಸ್ಟ್ರಾಂಗ್ ಲೀಡರ್ಶಿಪ್ನ ಕೊರತೆ ಕಾಣ್ತಾ ಇದೆ.
ನೋಡಿ, ಇವತ್ತು ನಾವು ಧೈರ್ಯವಾಗಿ ಎದುರಿಸ್ತಾ ಇದ್ದೀವಿ.
ರಾಹುಲ್ ಗಾಂಧಿ ಕೂಡ ಪಾರ್ಲಿಮೆಂಟಲ್ಲಿ ಹೇಳಿದ್ರು, ಈ ಸಹಾರಾ ಬಿರ್ಲಾ ಡೈರಿ ವಿಚಾರದಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಹೋಗಿರೋ ದುಡ್ಡು ಬೇರೆ ಬೇರೆ ಪ್ರಮುಖ ನಾಯಕರಿಗೆ ಭೂಕಂಪ ಆಗುತ್ತೆ, ನನಗೆ ಮಾತಾಡೋಕೆ ಅವಕಾಶ ಕೊಟ್ಟರು ಅಂತ ಹೇಳಿ. ಬಟ್ ಸುಪ್ರೀಂ ಕೋರ್ಟ್ ಅದನ್ನು ರಿಜೆಕ್ಟ್ ಮಾಡಾಕ್ತಲ್ಲ.
ಆಯಿತು, ಈಗ ಕೋರ್ಟಿನ ತೀರ್ಮಾನ ನಾವು ಯಾರು ಕೋರ್ಟ್ ತೀರ್ಮಾನ ಒಪ್ಪೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅಲ್ಲಿ ಕೋರ್ಟಲ್ಲಿ ಹೇಳಿದ್ರು ಇದ್ರ ಮೇಲೆ ನಾವು ತನಿಖೆ ಆದೇಶ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅಷ್ಟೇ ಹೊರತು, ಯಾಕಂದರೆ ಇಷ್ಟರ ಮೇಲೆ ನಾವು ಮಾಡೋಕ್ಕಾಗಲ್ಲ. ಆದರೆ ಆ ಕೇಸ್ಗಳಲ್ಲಿ ಏನಿದೆ, ಇಮೇಲ್ಗಳಿದೆ ಮತ್ತು ಅಕೌಂಟ್ಸ್ ಯಾರು ಯಾರು ಕೊಟ್ಟಿದ್ದಾರೆ, ಯಾವ ದಿವಸ ಕೊಟ್ಟರು, ಯಾರ ಮುಖಾಂತರ ಕೊಡಿಸಿದ್ರು, ಯಾವ ಊರಿನಲ್ಲಿ ಕೊಟ್ಟರು ಅಂತೇಳಿ ಅದರಲ್ಲಿ ನರೇಂದ್ರ ಮೋದಿ ಅವರ ಹೆಸರು ಕೂಡ ಆಗಿದೆ, ಶಿವರಾಜ್ ಸಿಂಗ್ ಚೌಹಾಣ್ ಹೆಸರಿದೆ, ರಮಣ್ ಸಿಂಗ್ ಅವರ ಹೆಸರುಗಳಿದೆ, ಎಲ್ಲರದ್ದು ಯಾರದೇ ಆಗಿರಲಿ, ನಾವೇನು ಇಂಥವ್ರು ಅಂತಾರೆ, ಯಾರದೇ ಆಗಿರಲಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಅದು ಪ್ರಾಪರ್ ಎನ್ಕ್ವೈರಿ ಮಾಡಿಸಿ.
ಯಾರು ಯಾರಿಗೆ ಕೊಟ್ಟಿದ್ದಾರೆ, ಶೀಲಾ ದೀಕ್ಷಿತ್ ಅವ್ರ ಹೆಸರಿದೆ.
ಈಗ ಲಹರ್ ಸಿಂಗ್ ಡೈರಿ ಪ್ರಕರಣ, ನಮ್ಮ ಡೈರಿ ಪ್ರಕರಣ, ಇವ್ರದ್ದು ಇದೆಲ್ಲ ಕೂಡ ದೇಶದಲ್ಲಿ ಇದೆಲ್ಲ ಗೊಂದಲ ಸೃಷ್ಟಿ ಮಾಡಿರೋದ್ರಿಂದ ಒಂದು ಅತ್ಯಂತ ಉನ್ನತ ಮಟ್ಟದ ನೀವೊಂದು ತನಿಖೆ ಮಾಡಿಸಿ. ಯಾಕೆ CBI ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಯಾಕಂದರೆ ಪದೇ
ಸೊ ಈಗ ನಿಮ್ಮ ಕರ್ನಾಟಕ ನಿಮಗೂ ಅಸ್ತ್ರಗಳಿಲ್ವ ಈಗ BJP ಮೇಲೆ ಪ್ರಯೋಗ ಮಾಡೋಕ್ಕೆ?
ನಾವೇನು ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋಕ್ಕೇನು ಹೊರಟಿಲ್ಲ.
ಈಗ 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 do or die situation ಇದೆ ಈಗ.
Vindictive politics do or die ಇಲ್ಲ, ನಾವು ಸತ್ಯಮೇವೇ ಜಯತೆ ಅಂತ ನಾವು ಹೇಳಿದ್ದೀವಿ. ಅಂದರೆ truth should be the winner, ಸತ್ಯ ಗೆಲ್ಲಬೇಕು. ಸಹಾರಾ ಬಿರ್ಲಾ, ಈ ಡೈರಿ, ಇನ್ನೊಂದು ಡೈರಿ, ಯಾಕಂದರೆ
ಅಂದರೆ ನೀವು ಸಪ್ರೇಟು, ಅಂದರೆ ಸುಪ್ರೀಂ ಕೋರ್ಟ್ ಜಡ್ಜು ಅಥವಾ ನಿವೃತ್ತ ಜಡ್ಜನ್ನು ಸಪ್ರೇಟ್ ಆಗಬೇಕು.
ನಿವೃತ್ತನೂ ಬೇಡ, ಯಾಕಂದರೆ ನಿವೃತ್ತ ಜಡ್ಜ್ಗಳ ಬಗ್ಗೆನೂ ಕೂಡ ನಾವು ಹೇಳೋಕ್ಕಾಗಲ್ಲ, ನಂಬಿಕೆ ಸ್ವಲ್ಪ ಕಡಿಮೆ ಆಗ್ತದೆ.
ನಂಬಿಕೆ ಇಲ್ಲ ಈಗ.
ಯಾರಾದರೂ ಒಬ್ಬ ಸಿಟ್ಟಿಂಗ್ ಜಡ್ಜ್ ಕೈಲಿ ಮಾಡಿಸಿದ್ರೆ ಬಹುಶಃ ಅದಕ್ಕೆ ಒಂದು ನಂಬಿಕೆ ಇರ್ತದೆ.
ಅದು ನಿಜವಾಗಲೂ ನೀವು ತಂದಿರೋ ಡೈರಿನೋ, ಸಿಕ್ಕಿರೋ ಡೈರಿನೋ ಅಥವಾ IT dairy ಒಂದು ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಎನ್ಕೌಂಟರ್ ಮೊದಲು ದಿನೇಶ್ ಗುಂಡೂರಾವ್, ನಿನ್ನೆ ನೀವು ಒಂದು ಡೈರಿ ಬಿಡುಗಡೆ ಮಾಡಿದ್ರಿ, ದೊಡ್ಡ ಪ್ರೆಸ್ ಮೀಟ್ ಮಾಡಿದ್ರಿ. ಆ ಡೈರಿ ಕ್ರಿಯೇಟ್ ಮಾಡಿದ್ದ ಅಥವಾ ಎಲ್ಲಾದರೂ ಸಿಕ್ಕಿದ್ದ ಅಥವಾ ಏನು IT ಮೂಲದಿಂದ ಅದು ನಿಮಗೆ ಸಾಬೀತಾಗಿರೋದು?
ಯಾವ ಮಾಹಿತಿಯನ್ನು ಕೂಡ ನಾವು ಸ್ಪಷ್ಟವಾಗಿ ಇದು ಸಂಪೂರ್ಣವಾಗಿ ಸರಿ ಇದೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಅದು ಗೋವಿಂದರಾಜ್ ಅವರ ಡೈರಿ ಆಗಿರ್ಬೋದು, ಈ ಡೈರಿ ಆಗಿರ್ಬೋದು, ಹಾಗಲ್ಲ.
ಅಂದರೆ ನಮ್ಮದು ಒಂದು ಕಣ್ಣು ಹೋದರೆ ಅವ್ರು ಎರಡು ಕಣ್ಣು ಹೋಗಲಿ ಅಂತೀನಿ, ಸುಮ್ಮನೆ ಒಂದು ಕೆಸರು ಬಿಡ್ಸರಿ.
ಇದ್ರ ಬಗ್ಗೆ ಕೆಲವು ಎಲ್ಲ ಕಡೆ ಈ ಒಂದು ವಿಷಯ ಎಲ್ಲ ಕಡೆ ಹಬ್ಬಿದೆ. ಇನ್ನೊಂದು ಕಡೆ ಅದಕ್ಕೆ ನಮ್ಮ ಸೋರ್ಸಸ್ ಮುಖಾಂತರ ಕೂಡ ನಾವು ಪತ್ತೆ ಹಚ್ಕೊಂಡಿದ್ದೀವಿ, ಇದು ನಿಜವಾದಂಥ ಒಂದು ಡೈರಿ.
ಅಲ್ಲ, ಅದ್ರ ಅಲ್ಲಿ ಟೈಮ್, ಆ ಡೇಟು, ಆ ದಿನಗಳು ತಾಳೆ ಆಗ್ತಾ ಇಲ್ಲ.
ಮತ್ತು
ನೀವು ಹೇಳ್ತಾರೋ ಏನು ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ಇನಿಷಿಯಲ್ಸ್ಗಳು, ಅವಾಗ ಅವ್ರು ಯಾರು ಪವರಲ್ಲಿ ಇರಲಿಲ್ಲ.
ಇಲ್ಲ, ಯಾರು ಕೊಟ್ಟಿದ್ರು ನಮಗೆ ಗೊತ್ತಿಲ್ಲ, ಇನಿಷಿಯಲ್ಸ್ ಯಾರು ಅಂತ ನನಗೆ ಗೊತ್ತಿಲ್ಲ. ಆದರೆ ಆ ಡೈರಿ ಸಿಕ್ಕಿರುವಂಥದ್ದು
ಅಂದರೆ ಆ ಡೈರಿ ಅಪ್ಪ ಅಮ್ಮ ಯಾರು ಅಂತ ಗೊತ್ತಿಲ್ಲ.
ರೇಡ್ ಆಗಿರುವಂಥ ಸಂದರ್ಭದಲ್ಲಿ
ಯಾವಾಗ ರೇಡ್ ಆಗಿದ್ದದು?
ನವೆಂಬರ್ 2013ರಲ್ಲಿ ರೇಡ್ ಆದ ಸಂದರ್ಭದಲ್ಲಿ.
13ರಲ್ಲಿ ರಾಜ್ಯದ BJP ಉಸ್ತುವಾರಿಗೆ ಮುರಳೀಧರ ಇರಲೇ ಇಲ್ಲ.
ಇಲ್ಲ, ಮುರಳೀಧರ್ ಹೆಸರು ಇಲ್ಲ, ಮುರಳೀಧರ್ ಹೆಸರು ಇದೆ ಅಂತ ನಾನು ಎಲ್ಲಿ ಹೇಳ್ತಾ ಇದ್ದೀನಿ?
2014 ಅಕ್ಟೋಬರ್ 22ಕ್ಕೆ ಅವ್ರು ಅಪಾಯಿಂಟ್ ಆಗ್ತಾರೆ.
ನಾನೇನು ಹೇಳ್ತಾ ಇಲ್ಲ ಅವ್ರ ಹೆಸರು ಇದೆ ಅಂತ.
ನಮೋನು ಅವಾಗ ಇನ್ನೂ ಕೂಡ ಅವರು ಪ್ರಧಾನಿ ಆಗಿರಲಿಲ್ಲ, ನರೇಂದ್ರ ಮೋದಿ ಆಗಿರಲಿಲ್ಲ
ಅದಕ್ಕೆ ನಾನು ನಮೋ ನರೇಂದ್ರ ಮೋದಿ ಅಂತ ನಾನು ಹೇಳ್ತಾ ಇಲ್ಲ, ನಾನೇನು ಹೇಳ್ತಾ ಇಲ್ಲ.
ಅಂತಲೂ ಹೇಳ್ತಲ್ಲ ನೀವು.
ನಾನು ಹೇಳ್ತಾ ಇರೋದು ಈ ಒಂದು ಪುಟ ಆ ರೇಡಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಆ ರೇಡ್ ಈ ಎಲ್ಲ ಡಾಕ್ಯುಮೆಂಟ್ಸು ಆದಾಯ ತೆರಿಗೆ ಹತ್ರ ಇದೆ. ಮತ್ತು ಇದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ ಇದು ನಂದಲ್ಲ, ನಾನು ಡೈರಿ ಬರ್ದೇ ಇಲ್ಲ ಅಂತ ಲೆಹರ್ ಸಿಂಗ್ ಹೇಳ್ತಾ ಇದ್ದಾರೆ. ಗೋವಿಂದರಾಜ್ ಅವರು ಕೂಡ
ಸೈನೇ ನನಗೆ ಫೋರ್ಜರಿ ಮಾಡಿದ್ದಾರೆ ಲೆಹರ್ ಸಿಂಗ್ ಹೇಳಿದ್ದಾರೆ.
ಗೋವಿಂದರಾಜ್ ಅವರು ನನ್ನ ಬರವಣಿಗೆ ಅಲ್ಲ, ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲ, ಇದು ನನ್ನ ಡೈರಿ ಅಂತ ಅವರು ಹೇಳಿದ್ದಾರೆ. ಸೊ
ಇದು ಹೆಂಗಿದೆ ಅಂದರೆ, ನೀನು ಕಳ್ಳ ಅಂದರೆ ನೀನು ಕಳ್ಳ, ನೀನು ಕಳ್ಳ ಅಲ್ಲ ಅಂದರೆ ನಾನು ಕಳ್ಳ ಅಲ್ಲ, ಅಂದರೆ ಇಬ್ಬರು ಕಳ್ಳ ಅಲ್ಲ ಅಂತ ಬಿಂಬಿಸುವಂಥ ಒಂದು ರಾಜಕಾರಣದ ತಂತ್ರ ಇದು.
ನಾನು ಅದೇ ಹೇಳ್ತಾ ನಾನು ಹೇಳೋ ನೋಡಿ, BJP ಭಾಳ ಸುಲಭ ನಾನು ಹೇಳೋದು. ಇಷ್ಟೆಲ್ಲ ಹೋರಾಟ ಯಾಕೆ ಮಾಡಿಸ್ಬೇಕು? ಆದಾಯ ತೆರಿಗೆ ಇಲಾಖೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದ್ರಿಂದ ಆ ಇನ್ವೆಸ್ಟಿಗೇಷನ್ ಅವರ ಬೇಗ ಮುಗಿಸಿ ಅದನ್ನು ರಿಪೋರ್ಟನ್ನು ಅವರು
ಸೊ ಈಗೇನೆ ನಿಮ್ಮ ಹತ್ರ ಇದೆ ಅಲ್ವ, ಅದು ITL ಇದೆ, ಅದನ್ನು ತನಿಖೆ ಮಾಡಿ ಪ್ರೂವ್ ಮಾಡಿ ಅಂತ ಹೇಳ್ತೀರಿ.
ಪ್ರೂವ್ ಮಾಡಲಿ. ಯಾರು ಬೇಡ ಅಂತ ಹೇಳ್ತಾರೆ? ಒಂದು ವರ್ಷದಿಂದ ಈ ಪ್ರಕರಣ ಆಗ್ತಾ ಉಂಟು. ಯಾಕೆ ಅದ್ರ ಬಗ್ಗೆ ಇದುವರೆಗೂ ಏನು ಕ್ರಮ ತಗೊಳ್ಳಿಲ್ಲ? ಯಾಕೆ ಅದ್ರ ಬಗ್ಗೆ
ಅದು ಪಾಲಿಟಿಕಲ್ ಯೂಸ್ ಮಾಡೋಣ ಅಂತ ಅಂದರು ಡಿಸ್ಟೆಬಿಲೈಸ್ ಮಾಡ್ಬೋದು ನಾವು.
ನೋಡಿ, ಷಡ್ಯಂತ್ರ ಅದೇ ಹೇಳೋದು. ಅನಂತಕುಮಾರ್ ಯಡಿಯೂರಪ್ಪ ಸಂಭಾಷಣೆ ಏನು, ಇದನ್ನು ನಾವು ಬಿಡೋಣ, ಜನ 1000 ಕೋಟಿ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಇದು ಚುನಾವಣೆವರೆಗೂ ನಾವು ಓಡಿಸ್ಬೋದು ಅಂತ ಅನಂತಕುಮಾರ್ ಹೇಳ್ತಾರೆ.
ಹೌದು, ಇದೊಂಥರ CD ಇದ್ದ, ಇದು ಕ್ಯಾಸೆಟ್ ಇದ್ದಂಗೆ.
ಇಲ್ಲದೆ ಹೋಗಿದ್ರೆ ಅನಂತಕುಮಾರ್ ಕೇಂದ್ರ ಸಚಿವರು, ಸದಾನಂದ ಗೌಡರು ಕೇಂದ್ರ ಸಚಿವರು, ಅವರೆಲ್ಲರೂ ಕೂಡ ಕೇಂದ್ರ ಸರ್ಕಾರಕ್ಕೆ IT ಡಿಪಾರ್ಟ್ಮೆಂಟ್ಗೆ ಹೇಳಿಸ್ಬಿಟ್ಟು ಬೇಗ ಎನ್ಕ್ವೈರಿ ಮುಗಿಸ್ಬಿಟ್ಟು ಅದು ಯಾರು ತಪ್ಪಿದ್ರೆ ಹಿಡ್ದಾಕ್ರಿ ಅಂತ.
ನಿನ್ನೆ PC ಮೋಹನ್ ಬರ್ದಾರೆ, ಪತ್ರ ಬರ್ದಾರೆ, ಇದನ್ನು CBI ತನಿಖೆ ಮಾಡಿ ಸತ್ಯಸತ್ಯ ಹೊರಗೆ ತನ್ನಿ, ಸತ್ಯಮೇವ ಜಯತೆ ಗೊತ್ತಾಗಲಿ ಹೊರಗಡೆ.
ಹಾಂ ನೋಡಿ, ಅದು ಸತ್ಯಮೇವ ಜಯತೆ ಗೊತ್ತಾಗ್ಬೇಕು ತಾನೆ. ನರೇಂದ್ರ ಮೋದಿಯವ್ರ ಬಗ್ಗೆನೂ ಕೂಡ PC Mohan ಅವ್ರು ಬರೀಲಿ ಪತ್ರ, ಇದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ, ಸತ್ಯಾಸತ್ಯ ಹೊರಗೆ ಬರಬೇಕು. ಅದ್ರ ಬಗ್ಗೆ ಯಾಕೆ ಮಾಡಲ್ಲ?
ಸೊ ನೀವು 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 ಬರಿಬೇಕದು, ನಿಮ್ಮ ಕೆಲಸ ಅದು.
ನೋಡಿ, ಅವ್ರು ಮಾಡಿದ್ರೆ ನಾವ್ಯಾಕೆ ಮಾಡಬೇಕು?
ಎಸ್,
ನಾವು ಹೇಳ್ತಾರೆ ಉನ್ನತ ಮಟ್ಟದ ನಿಷ್ಪಕ್ಷಪಾತವಾದ.
ಆಯಿತು. ಈಗ ಸಾರಾ ಮತ್ತು ಬಿರ್ಲಾ ಡೈರಿಯ ಸತ್ಯಾಂಶ ಹೊರಗೆ ಬರಲಿ ಅಂತ ನೀವೇನಾದ್ರು ಪತ್ರ ಬರೀತೀರಾ?
ನೋಡಿ, ಇವೆಲ್ಲ ಅದು ಕೇಂದ್ರದಲ್ಲಿ ನಮ್ಮದು ಅದು ಯಾವ ಥರ ತೀರ್ಮಾನ ಬೇಕು ACC ತೀರ್ಮಾನ ಮಾಡ್ತದೆ. ನಮ್ಮ ಡಿಮಾಂಡ್ ಏನಂತ ಹೇಳಿದ್ರೆ, ಇಲ್ಲಿ ಇಂಥ ಎಲ್ಲ ಪ್ರಕರಣಗಳ ಬಗ್ಗೆ ಇವತ್ತು ಗೊಂದಲ ಸೃಷ್ಟಿ ಮಾಡಿದ್ರು BJPಯವರು.
ದಿನೇಶ್ ಗುಂಡೂರಾವ್, ಇದ್ರಿಗೆ ಯಾವುದು ತೀರ್ಮಾನ ಆಗಲ್ಲ.
ಗೊಂದಲ ಸೃಷ್ಟಿ ಮಾಡೋ ಅವಶ್ಯಕ
ಚುನಾವಣೆ ಬರೋವರೆಗೂ, ಚುನಾವಣೆ ಓಟ್ ಆಗೋವರೆಗೂ ಯಾವ ತೀರ್ಮಾನ ಆಗಲ್ಲ. ನಿಮ್ಮ ಡೈರಿನೂ ತೀರ್ಮಾನ ಆಗಲ್ಲ, MLC Govindaraj ಡೈರಿನೂ ತೀರ್ಮಾನ ಆಗಲ್ಲ, ಯಡಿಯೂರಪ್ಪನವ್ರ ಚೆಕ್ಕಿನ ಬಗ್ಗೆನೂ ತೀರ್ಮಾನ ಆಗಲ್ಲ.
ಯಾಕೆ ತೀರ್ಮಾನ ಆಗಬಾರ್ದು? ನನ್ನ ಪ್ರಶ್ನೆ BJPಯವರು ಯಾಕೆ ತೀರ್ಮಾನ ಮಾಡೋಕ್ಕಾಗೋದಿಲ್ಲ? ಯಾಕೆ ಆದಾಯ ತೆರಿಗೆ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾದಂಥ ತನಿಖಾ ವರದಿಯನ್ನು ಕೊಡೋಕ್ಕಾಗೋದಿಲ್ಲ? ಯಾಕೆ ಇವತ್ತು ಆದಾಯ ತೆರಿಗೆ ನಮ್ಮ ಶಾಸಕರ ಮೇಲೆ ದಾಳಿ ಆಗ್ತಕ್ಕಂಥ ಮಾಹಿತಿಯನ್ನು ಲೀಕ್ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ಯಾಕೆ ನಡೀತಾ ಉಂಟು? IT ಡಿಪಾರ್ಟ್ಮೆಂಟ್ಗೆ ಹೇಳ್ಬಿಟ್ಟು ಪತ್ರ ಬರೆದು ಬೇಗ ಈ ಕೇಸ್ನ ಮುಗಿಸಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಎಲ್ಲ ನೀವೆಲ್ಲ ಪತ್ತೆ ಹಚ್ಚಿ ಅವ್ರನ್ನ ಹಿಡ್ದಾಕಿ ಅಂತ ಹೇಳ್ಬೇಕು ತಾನೆ. ಅದು ಬಿಟ್ಬಿಟ್ಟು ಬೀದಿಗೆ ಯಾಕೆ ಬರಬೇಕು ಅವರು?
ಕರೆಕ್ಟು ದಿನೇಶ್ ಗುಂಡ್ರವರೇ, ಈಗ ಅವರು ಆ ಪೇಜ್ಗಳನ್ನು ಮಾತ್ರ, ಪರ್ಟಿಕ್ಯುಲರ್ ಪೇಜ್ಗಳನ್ನು ಮಾತ್ರ ಲೀಕ್ ಮಾಡಿ ಅದನ್ನು ಇವತ್ತು ದೇಶಾದ್ಯಂತ ಕಾಂಗ್ರೆಸ್ಗೆ ಮಸಿ ಬಳಿಯೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಿನ್ನೆ ನಿಮ್ಮದು ಡೈರಿ ಕೂಡ ಅದು ಫೇಕ್ ಡೈರಿ ಅಂತ ಹೇಳ್ತಾರೆ.
ಸಿ, ಇದು ಸತ್ಯ ಯಾರು ಹೇಳಬೇಕು? ನೀವು ಹೇಳೋಕ್ಕಾಗ್ತದಾ? ನಾನು ಹೇಳೋಕ್ಕಾಗ್ತದಾ?
ಇದು ಅನಂತಕುಮಾರ್ ಯಡಿಯೂರಪ್ಪ ಥರ ಆಯ್ತು ನಿಮ್ದೀಗ.
ಇಲ್ಲ. ಅನಂತ್ ಸತ್ಯ ಕೊಡೋರು ತನಿಖಾ ಸಂಸ್ಥೆ.
ಅಲ್ಲಿ ಇವರು ಉತ್ತರ ಕೊಡ್ಕೊಂಡು ತಿರುಗಲಿ ಅಂತ.
ಈಗ ಈಗ ನಾನೇನೋ ಹೇಳಿದ್ರೆ ನೀವು ನಂಬೋದು ಹೂಗಾರವರೇ?
ಅಲ್ಲ, ಈಗ ಅನಂತಕುಮಾರ್ ಯಡಿಯೂರಪ್ಪನವರು ಚುನಾವಣೆವರೆಗೂ ಕಾಂಗ್ರೆಸ್ ಅವರು ಉತ್ತರ ಕೊಡ್ಕೊಂಡು ತಿರುಗಲಿ, ನಿಮ್ ನಿನ್ನೆ ಡೈರಿನೂ ಕೂಡ ಯಡಿಯೂರಪ್ಪ ಅನಂತಕುಮಾರ್ ಉತ್ತರ ಕೊಡ್ಕೊಂಡು ತಿರುಗಲಿ ಅಂತ
ಅಷ್ಟೇ ಅಷ್ಟೇ. ಈಗ ಯಾಕೆ ಉತ್ತರ ಕೊಟ್ಕೊಂಡು ಯಾಕೆ ತಿರುಗಬೇಕು ಅಂತ ನಾನು ಕೇಳೋದು. ತನಿಖಾ ಇದು ನಾನು ಹೇಳಿದ್ರೆ ನೀವು ನನ್ನ ಮಾತು ನಂಬೋದಿಲ್ಲ. ಲಹರ್ ಸಿಂಗ್ ಅವ್ರು ಡಿನೈ ಮಾಡ್ತಾ ಇದ್ದಾರೆ. ಆ ಕಡೆ BJPಯವರು ಹೇಳೋದಕ್ಕೆ ನಾವು ತಯಾರಾಗಿಲ್ಲ.
MLC Govindaraju deny ಮಾಡ್ತಾ ಇದ್ದಾರೆ. ಎಸ್,
ಅಲ್ಲಿ ಗೋವಿಂದ ಡಿನೈ ಮಾಡ್ತಾ ಇದ್ದಾರೆ. ಸತ್ಯ ಹೇಳೋರು ಯಾರು?
ಅಂದ್ರೆ ಇದು ಹೆಂಗಿದೆ ಅಂದ್ರೆ, ನನ್ನ ಸವಾಸಕ್ಕೆ ಬರಬೇಡ ನೀನು, ನಿನ್ನ ಸವಾಸಕ್ಕೆ ನಾನು ಬರಲ್ಲ ನಂಗಿದೆ.
ನಾನು
ನೀ ಡೈರಿ ಬಿಟ್ಟರೆ ನಾನು ಡೈರಿ ಬಿಡ್ತೀನಿ, ನೀ ಒಂದು CD ಬಿಟ್ಟರೆ ನಾವು ಒಂದು CD ಬಿಡ್ತೀವಿ.
ಹಂಗಲ್ಲ, ಇಲ್ಲ. ಈಗ ನಾನು ಒಬ್ಬ ಮಾಜಿ ಮುಖ್ಯಮಂತ್ರಿ, ರಾಜ್ಯದ BJP ಅಧ್ಯಕ್ಷರು ಇಂಥ ಯಾವುದೇ ಆರೋಪಗಳು ಮಾಡೋದಕ್ಕಿಂತ ಮುಂಚೆ ಅವರು ಸ್ವಲ್ಪ ಯೋಚನೆ ಮಾಡಬೇಕು.
ಟಿಟ್ ಫಾರ್ ಟ್ಯಾಟ್ ನಡೀತಾ ಇದೆ ಪಾಲಿಟಿಕ್ಸಲ್ಲಿ.
ಡಾಕ್ಯುಮೆಂಟೇಷನ್ನು ಎಲ್ಲ ಕರೆಕ್ಟಾಗಿದೆಯಾ, ಏನಾಗಿದೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಭಿಪ್ರಾಯ ಏನಿದೆ ಇದ್ರ ಬಗ್ಗೆ, ಅವ್ರ ಈ ತನಿಖೆ ಯಾವ ಹಂತದಲ್ಲಿದೆ ತಿಳ್ಕೊಂಡು ಮಾತಾಡಬೇಕು. ಇದು ಈಗ ಆಯಿತು ನಮ್ಮ ರಾಜ್ಯ ಸರ್ಕಾರ
ಅಂದ್ರೆ ಯಡಿಯೂರಪ್ಪನವ್ರು ಏನು ತಿಳ್ಕೊಂಡಿದ್ರ ಅಂತ, ನಾನು ಬುಲೆಟ್ ಪ್ರೂಫ್ ಗಾಜಿನ ಮನೆ ಅಂತ ಏನಾದ್ರು ತಿಳ್ಕೊಂಡಿದ್ರ ಅಂತ.
ಅದೇ ಆ ಥರ ಈಗೇನು ಇಲ್ಲ.
ಬುಲೆಟ್ ಪ್ರೂಫ್ ಗಾಜಿನ ಮನೆ ಯಡಿಯೂರಪ್ಪನವ್ರದ ಅಂತ.
ನನಗನ್ಸುತ್ತೆ ಅಲ್ಲಿ ಏನಾಗಿದೆ BJPಯಲ್ಲಿ, ಅಲ್ಲಿ ಈ ಬೇರೆ BJP leaders ಇದ್ದಾರಲ್ಲ, ಅನಂತ್ ಕುಮಾರ್ ಅವರು, ಜಗದೀಶ್ ಶೆಟ್ಟರು, ಪ್ರಹ್ಲಾದ್ ಜೋಶಿ, ಈಶ್ವರಪ್ಪ ಅವ್ರಿಗೆಲ್ಲ ಒಂದು 5 ಜನನೂ ಸೇರೋದಿಲ್ಲ.
ಈಶ್ವರಪ್ಪ,
ಯಡಿಯೂರಪ್ಪ ಅವ್ರ ಪಾಪ ಸ್ವಲ್ಪ ಜನನಾಯಕರು, ಒಪ್ಕೊಳ್ಳೋಣ. ಅವ್ರು ಹೋದರೆ ಜನ ಬೆಂಬಲ ಸ್ವಲ್ಪ ಒಂದು ಹೆಸರಿದೆ, ಒಂದು ಕಮ್ಯುನಿಟಿ ಬ್ಯಾಕಿಂಗ್ ಇದೆ, 1,000 ಜನ ಸೇರ್ತಾರೆ.
ಎಸ್.
ಇವ್ರಿಗೆ ಯಾರಿಗೂ ತಾಕತ್ತಿಲ್ಲ. ಬಟ್ ಯಡಿಯೂರಪ್ಪ ಕಂಡ್ರೆ ಆಗೋದಿಲ್ಲ. ಯಡಿಯೂರಪ್ಪವ್ರ ಹೆಗಲ ಮೇಲೆ ಇಟ್ಕೊಂಡು ಇವರೆಲ್ಲ ಬಂದು ಕುಡಿತಾ ಇದ್ದಾರೆ. ಕೆಟ್ಟ ಹೆಸರು ಯಡಿಯೂರಪ್ಪನವ್ರಿಗೆ. ಯಡಿಯೂರಪ್ಪವ್ರನ್ನ ದುರ್ಬಲ ಮಾಡೋದು, ಯಡಿಯೂರಪ್ಪನ ಉಪಯೋಗ ಮಾಡ್ಕೊಳ್ಳೋದು, ಕೊನೆಯದಾಗಿ ಯಡಿಯೂರಪ್ಪರ ವಿರುದ್ಧನೇ ಷಡ್ಯಂತ್ರ ಇದು BJP ಷಡ್ಯಂತ್ರ ಅಂತ ಹೇಳ್ತಾರೆ.
so ಯಡಿಯೂರಪ್ಪಗೆ ತಲೆ ದಂಡ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ.
ಯಾಕಂದರೆ ಇನ್ಯಾರು BJPಲಿ ಇನ್ಯಾರ ಹತ್ರ ಕೂಡ ಜನ ಸೇರಿಸತಕ್ಕಂಥ ಒಬ್ಬ ನಾಯಕ ಇಲ್ಲ. 75 ವರ್ಷ ಆದರೆ ರಾಜಕೀಯದಲ್ಲಿ ನಿವೃತ್ತಿ ಆಗಬೇಕು ಅಂತ BJP.
Age limit ಇದೆ ಅವರಿಗೆ.
ಸೊ ಮುಂದಿನ ವರ್ಷ 75 ಆಗ್ತಾ ಉಂಟು. ಸೊ ಇನ್ನು ಅವರಿಗೆ ಅನುಮಾನ ಏನಾಗುತ್ತೆ ಅಂತ. ಇದೆಲ್ಲ ಅರ್ಧಂಬರ್ಧ ಮಾಹಿತಿ ಕೊಟ್ಟು ನೀವು ಮಾತಾಡಿ, ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳಿಸ್ಬಿಟ್ಟು ಅವ್ರನ್ನ,
ಅಂದರೆ BJP high command ಯಡಿಯೂರಪ್ಪನವ್ರನ್ನ ಮಿಸ್ಯೂಸ್ ಮಾಡ್ತಾ ಇದೆ ಅಂತ.
ನನಗನ್ಸುತ್ತೆ ಅವ್ರನ್ನ ಈ ಕೆಲವು ಗುಂಪಿದಲ್ಲ, ಅವರು ಯಡಿಯೂರಪ್ಪ ಕಂಡ್ರೆ ಆಗಲ್ಲ. ಕೊಡೋಣ ಅಂತ
ಅಂದರೆ ಅವಧಿಗೆ ಮುನ್ನ ಚುನಾವಣೆ ನಡೆಯುತ್ತೆ ಅನ್ನುವಂಥ ಕನಸನ್ನು ಹೊತ್ತಿದ್ದಾರೆ BJP. ಅವಧಿಗೆ ಮುನ್ನ ಚುನಾವಣೆ ಆಗಲ್ಲ,
100ಕ್ಕೆ 100 ಆಗೋದಿಲ್ಲ, 100ಕ್ಕೆ 100 ಆಗೋದಿಲ್ಲ.
ಯಾಕಂದ್ರೆ 150 ಮಿಷನ್ ಅಂತೇಳಿ 150 ಮಿಷನ್ BJP.
Mission ಎಷ್ಟಾದರೂ ಮಾಡ್ಕೊಳ್ಳಿ.
ನಿಮ್ಮ ಪಕ್ಷದ ಹಿರಿಯ ನಾಯಕರು ಮೈಸೂರಿನ ಮಾಜಿ ಸಂಸದ ವಿಶ್ವನಾಥ್ ಹೇಳ್ತಾರೆ, MLC Govindaraj ಅವರ ಹಿನ್ನೆಲೆ ಸರಿ ಇಲ್ಲ, ಆ ವ್ಯಕ್ತಿನೇ ಸಂಚು ಮಾಡಿರ್ಬೋದು, ಅವ್ರನ್ನ ಪಕ್ಷ ಕ್ರಮ ಕೈಗೊಳ್ಬೇಕು ಅಧ್ಯಕ್ಷ ಕಾರ್ಯಾಧ್ಯಕ್ಷರು ಅಂತ ಹೇಳಿದ್ದಾರೆ.
ನೋಡಿ, ಈ ರೀತಿ ಹೇಳಿಕೆಗಳು ಅದು ಒಳ್ಳೇದಲ್ಲ. ಯಾಕಂದರೆ
ಅಲ್ಲ, ಅದು ಅವ್ರು ಯಾರು ಹೊರಗಿನವರಲ್ಲ, ನಿಮ್ಮವರೇ, ನಿಮ್ಮ ಪಕ್ಷದವರೇ.
ನಮ್ಮವ್ರು ಆಗಿದ್ರು ಕೂಡ ಅವ್ರಿಗೇನಾದರೂ ಅವ್ರ ಬಗ್ಗೆ ಅಭಿಪ್ರಾಯ ಸರಿ ಇಲ್ಲ ಅಂತ ಹೇಳಿದ್ರೆ ಬಂದು ಹೇಳ್ಕೋಬೇಕೇ ಹೊರತು ಹೊರಗೆ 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 ಬಂದು ಮಾತಾಡ್ತಕ್ಕಂಥದ್ದು ಖಂಡಿತವಾಗಿಯೂ ಸರಿಯಲ್ಲ ಅದು. ಮತ್ತು ಅವ್ರಿಗೂ ಇನ್ನೊಬ್ಬರನ್ನ ಚಾರಿತ್ರ್ಯ ಬಗ್ಗೆ ಆಗಲಿ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ಆಗಲಿ, ಅವ್ರ ನಡವಳಿಕೆ ಬಗ್ಗೆ ಮಾತಾಡೋದಕ್ಕೆ ಇವ್ರು ಯಾರು ಮಾತಾಡಬಾರ್ದು ಆ ಥರ. ಯಾಕೆ ನಾಳೆ ಇನ್ನೊಬ್ಬರು ಕೂಡ ಅವ್ರ ಬಗ್ಗೆ ಮಾತಾಡ್ಬೋದು ತಾನೆ, ಇವ್ರು ಕೇಳ್ಬೋದು ತಾನೆ.
ವಿಶ್ವನಾಥ್ ಬಗ್ಗೆ ಕೇಳ್ಬೋದು, ಯಾರು
ಇದೇನಾದರೂ ನಿಜ ಆಗಿದ್ದಿದ್ರೆ ನಮ್ಮನ್ನು ಬಿಟ್ಟಿರೋರಾ? ಇಷ್ಟು ವರ್ಷ ಇಷ್ಟ ಒಂದು 12 ತಿಂಗಳು ಕಾಯ್ತಾ ಇದ್ದಾರಾ? CD, ಪ್ರಧಾನಮಂತ್ರಿ ಹೇಳಿಕೆ, IT ದಾಳಿಗಳು, ಅದನ್ನು ಬಹಿರಂಗಪಡಿಸ್ತಕ್ಕಂಥದ್ದು ಮತ್ತು ಕೇಂದ್ರದಲ್ಲಿ ಒಂದು ದೊಡ್ಡ ಚಾನೆಲನ್ನು ಉಪಯೋಗ ಮಾಡಿಕೊಂಡು ಏನೋ ದೊಡ್ಡ ಭೂಕಂಪ ಆಗಿದೆ ಅಂತ ಆ ಚಾನೆಲ್ ಮುಖಾಂತರ, ಟೈಮ್ಸ್ now channel ಮುಖಾಂತರ ತೋರಿಸಿರ್ತಕ್ಕಂಥದ್ದು, ಇದೆಲ್ಲ ಕೂಡ ದೊಡ್ಡ ಒಂದು ಸಾಜಿಶ್ ಅಂತ ಏನು ಹೇಳ್ತಾರೆ, ಷಡ್ಯಂತ್ರ, ಕೆಡವಬೇಕು ಅಂತೇಳಿ, ಕೆಟ್ಟ ತರಲೇಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಪಿತೂರಿ.
ಇದು ಒಂಥರ ಜನತಂತ್ರಕ್ಕೆ ವಿರೋಧ ಇದು.
ಗುಂಡ್ರವ್ರು ಒಂದು ಬ್ರೇಕ್ ತೊಗೊತೀನಿ. ಯಡಿಯೂರಪ್ಪನವ್ರು ಜೈಲಿಗೆ ಹೋಗೋದ್ರಲ್ಲಿ ರಾಜಭವನವನ್ನು ಕಾಂಗ್ರೆಸ್ ಮಿಸ್ಯೂಸ್ ಮಾಡ್ಕೊಂತು ಅನ್ನೋದು ಆರೋಪ ಈಗಲೂ ಇದೆ.
ಲೋಕಾಯುಕ್ತ ಫೈಂಡಿಂಗ್ಸ್ ಇತ್ತು, 24 ಕೇಸ್ಗಳಿದೆ, ಡಿನೋಟಿಫಿಕೇಶನ್ ಮಾಡಿರೋದು ನಿಜ ಆಗಿದೆ, ದುಡ್ಡು ಟ್ರಸ್ಟಿಗೆ ತೊಗೊಂಡಿರೋದು ನಿಜ ಆಗಿದೆ, ದುಡ್ಡು ಯಾಕೆ ಕೊಟ್ಟರು ಜಿಂದಾಲ್ ಅವ್ರು ಇವ್ರಿಗೆ ಅಂತ ನಾವು ಜಿಂದಾಲ್ ಅವರು ಕೂಡ ಕೇಳ್ಕೋಬೇಕು. ಇದೆಲ್ಲ ನೋಡಿ, ಇಷ್ಟೊಂದು ರೆಕಾರ್ಡ್ಸ್ ಓಪನ್ ಆಗಿದೆ, ಟ್ರಾನ್ಸಾಕ್ಷನ್ಸ್ ಆಗಿದೆ, ಕಾನೂನನ್ನು ಮೀರಿ ಯಾರು ಹೋಗೋಕ್ಕಾಗಲ್ಲ. ಆದರೆ ಅದಕ್ಕೆ ಆಧಾರಗಳಿತ್ತು.
ಯಾಕಂದ್ರೆ ಈಗ ಯಡಿಯೂರಪ್ಪ ಹೇಳಿದ್ರೆ ಇನ್ನಷ್ಟು ನಾನು ಹಗರಣಗಳನ್ನು ಬಯಲಿ ತರ್ತೀನಿ, BBMP ಹಗರಣ ತರ್ತೀನಿ ಅಂತ ಹೇಳಿದ್ರೆ ನಾನು ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಇನ್ನೊಂದು ಬ್ರೇಕ್. ಎನ್ಕೌಂಟರ್ ಮತ್ತು ಸ್ವಾಗತ. ಈಗ ಯಡಿಯೂರಪ್ಪ ಹೇಳ್ತಾರೆ BBMPಯ ದೊಡ್ಡ ಹಗರಣ ಇದೆ, ಅದನ್ನು ಕೂಡ ನಾನು ಬಿಡುಗಡೆ ಮಾಡ್ತೀನಿ ಜನರ ಮುಂದೆ.
ಮಾಡಲಿ, ಸ್ವಾಗತ ಮಾಡ್ತೀವಿ. ಹಗರಣ ಆಗಿದ್ರೆ ಅದನ್ನು ಬಯಲು ಮಾಡಿದ್ರೆ ಖಂಡಿತ ಹಗರಣ ಮಾಡಿರ್ತಕ್ಕಂಥ ಕ್ರಮ ತಗೊಳ್ಳೋಣ. ಹಗರಣ ಆಗಿದ್ರೆ, ಯಾಕಂದರೆ ಈ 1.5 ವರ್ಷಕ್ಕಿಂತ ಹಿಂದೆ BBMP BJP ಕೈಯಲ್ಲೇ ಇತ್ತು, 2 ವರ್ಷದ ಹಿಂದೆ. ಹಗರಣ ಯಾರನ್ನು ನಾವು ರಕ್ಷಣೆ ಮಾಡತಕ್ಕಂಥದ್ದಕ್ಕೆ ನಾವೇನು ಹೋಗೋದು, ಯಡಿಯೂರಪ್ಪ ನಾವು ಸಪೋರ್ಟ್ ಮಾಡೋಣ. ಆಗ ಅಧಿಕಾರಿ ಆಗಿರ್ಬೋದು, ಯಾರ್ಯಾವ ಕ್ರಮ ತಗೊಳ್ಳೋಣ.
ಸೊ ಅದ್ರ ಬಗ್ಗೆ ಯಾವ ತಲೆ ಕೆಡ್ಸ್ಕೊಳ್ಳೋಲ್ಲ.
ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಏಕೆಂದರೆ ಭ್ರಷ್ಟಾಚಾರದ ವಿರುದ್ಧ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡಬೇಕು. ಇವರ ನಡವಳಿಕೆ ಹಿಂದೆ ಹೇಳಿದ್ರು, 3 ಜನ ಮಂತ್ರಿಗಳು ನಾನು ED document ಸಿಕ್ಕಿದೆ, 3 ಜನ ಮಂತ್ರಿಗಳು ಮನೆಗೆ ಹೋಗಬೇಕು, Enforcement directorate ಏನೋ ಹೇಳಿದ್ರು.
ಮೋಸ್ಟ್ಲಿ ಇದೇ ಇರಬೇಕು IT.
ಅವಾಗ ಆ ಮಾಹಿತಿ ಎಲ್ಲಿಂದ ಸಿಕ್ತೋ ಗೊತ್ತಿಲ್ಲ, ಸುಮ್ಮನೆ ಆದರು. ಇವಾಗ ಇದ್ರ ಬಗ್ಗೆ ಹೇಳೋದು, ಇದು ಕೂಡ ಎಲ್ಲ ಬೋಗಸ್. ಇದು ಅದು ಗೋವಿಂದರಾಜ್ ಡೈರಿ ಕೂಡ ಇದೇನು ಏನು ಕೂಡ ಪ್ರಯೋಜನ ಆಗಲ್ಲ ಇದು.
ಸೊ ಗೋವಿಂದರಾಜ್ ಡೈರಿನೂ ಬೋಗಸು, ನೀವು ರಿಲೀಸ್ ಮಾಡಿದ ಡೈರಿನೂ ಬೋಗಸ್ ಅಂತಾರ.
ನಾನು ಹೇಳೋದು ಇದೆಲ್ಲ ಕೂಡ ನಾನು ಹೇಳ ನೋಡಿ, ತನಿಖಾ ಮೊದಲೇ ಹೇಳ್ತಾ ಇರೋದು, ತನಿಖೆಯಲ್ಲಿ ಇರ್ತಕ್ಕಂಥ ಅಂಶಗಳನ್ನು ತನಿಖೆಯ ಅಧಿಕಾರಿಗಳು ಹೇಳಬೇಕು ಹೊರತು ಇನ್ಯಾರು ಹೇಳೋಕ್ಕಾಗಲ್ಲ. ತನಿಖಾ ಸಂಸ್ಥೆ ಕೇಂದ್ರ ಸರ್ಕಾರ.
ಸೊ ನಾಳೆ ಕುಮಾರಸ್ವಾಮಿ ಒಂದು ಡೈರಿ ಬಿಡುಗಡೆ ಮಾಡ್ಬೋದು JDS ಪಾರ್ಟಿಯಿಂದ.
ಡಾಕ್ಯುಮೆಂಟ್ಸ್ಗೆ ಬ್ಯಾಕಿಂಗ್ ಇರಬೇಕು. ಅದಕ್ಕೆ ನಾವು ಹೇಳೋದು, ನಮ್ಮ ಡಾಕ್ಯುಮೆಂಟ್ ನಾನೇನು
ಸರ್, ಬ್ಯಾಕಿಂಗ್ ಅಂದರೆ ಇದು IT ಇಲಾಖೆ ಅಂತ ಹೇಳ್ತಾ ಇದಾರಲ್ಲ,
IT ಇಲಾಖೆಯವ್ರು ಬಂದು ಹೊರಗೆ ಮಾತಾಡಬೇಕಲ್ಲ, IT ಇಲಾಖೆ ತಮ್ಮ ತನಿಖಾ ವರದಿಯನ್ನು ಹೇಳಬೇಕಲ್ಲ. ಈಗ IT ಇಲಾಖೆ ಸುಮ್ಮನೆ ಕೂತ್ಕೊಂಡು ಮಾಹಿತಿಗಳನ್ನು ಸೋರಿಕೆ ಮಾಡ್ತಾ ಇದ್ರೆ IT ಇಲಾಖೆ, IT ಇಲಾಖೆ ಬಗ್ಗೆ ನಂಬಿಕೆ ಹೊರಟೋಗಿದಲ್ಲ. ಈಗ
ಈ IT ಇಲಾಖೆ ಮೇಲೆ ಕಂಪ್ಲೇಂಟ್ ಮಾಡ್ಬೋದಾ?
IT ಇಲಾಖೆ ಮೇಲೆ ಕಂಪ್ಲೇಂಟ್ ಮಾಡ್ತಕ್ಕಂಥ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಯಾಕೆಂದರೆ ಒಂದು ಕಡೆ ಇನ್ಫಾರ್ಮೇಷನ್ ಸೋರಿಕೆ ಆಗ್ತದೆ, ಅದನ್ನು ನಾವು ತಡೆ ಹಿಡಿಬೇಕು.
ಎಸ್.
ಇನ್ನೊಂದು ಕಡೆ
ಈಗ ಅದು ಅಂದರೆ ಸೀಕ್ರೆ ಗೌಪ್ಯತೆಯ ಒಂದು ದೊಡ್ಡ ರೂಲ್ ಇದೆ ಅದು.
ದೊಡ್ಡ ರೂಲ್ ಅದು, ದೊಡ್ಡ ರೂಲ್, ಮಾಡೋಕ್ಕಾಗಲ್ಲ.
ಎಸ್, ಅದನ್ನ ಯಾವ ಕಾರಣಕ್ಕೂ ನೀವು ವೈಲೇಟ್ ಮಾಡೋಕ್ಕಾಗಲ್ಲ.
ಇವತ್ತು ಅರುಣ್ ಜೇಟ್ಲಿ ಅವರು ಇದಕ್ಕೆ ಆನ್ಸರೇಬಲ್, ಅವ್ರು ಕೇಳಬೇಕು. ಇವತ್ತು ನಾವು ಕೂಡ ಅದ್ರ ಬಗ್ಗೆ ಈಗ ಚರ್ಚೆ ಮಾಡ್ತೀವಿ. ಒಂದು ಗಮನಿಸಬೇಕು, ಟೈಮ್ಸ್ now TV show ಅಲ್ಲಿ ಆ ಟೈಮ್ಸ್ now anchor ಹೇಳ್ತಾರೆ, ನಾನು ಹೋಗಿ ಖುದ್ದಾಗಿ ನೋಡಿದ್ದೀನಿ ಡಾಕ್ಯುಮೆಂಟ್ಸ್ ಅಂತ ಹೇಳ್ತಾರೆ.
ಅದು ಯಾರು ತೋರಿಸಿದ್ದು?
ಯಾರು ತೋರಿಸಿದ್ದು? ಅದಕ್ಕೋಸ್ಕರ ಈಗ ಅವ್ರ ಮೇಲೂ ಕೂಡ ನಾವು ಏನಾದ್ರು ಒಂದು ಕಂಪ್ಲೇಂಟನ್ನು ಮಾಡ್ತಕ್ಕಂಥದ್ದಕ್ಕೆ ಇದೆ. ಯಾಕಂದರೆ ಯಾರಾದೊಬ್ಬರು ಮಾಡಬೇಕು, ಅದು ಯಾರು ಮಾಡ್ತಾರೋ ನೋಡೋಣ. ಆದರೆ ಹೇಗೆ ಅವ್ರಿಗೆ ಇದನ್ನು ಅವಕಾಶ ಸಿಕ್ತು, ಯಾರಿಗೂ ಅವ್ರಿಗೆ ಅವಕಾಶ ಮಾಡಿಕೊಟ್ರು
ಅಲ್ಲ, ನೀವು ಕಂಪ್ಲೇಂಟ್ ಮಾಡ್ರೆ ಏನಾಗತ್ತಂದ್ರೆ ಇದು ಪ್ರತಿಯೊಂದು ಪಾರ್ಟಿಯವರು ಕೂಡ ಈ ಸಂದರ್ಭ ಇಂಥದ್ದು ಮಿಸ್ಯೂಸ್ ಮಾಡ್ಕೊತಾರೆ. ಒಂದು ಮೀಡಿಯಾಗಳನ್ನು ನಾನು ಹೇಳೋದು, ಈಗ ನೀವು ಶೂಟ್ ಮೆಸೆಂಜರ್ ಅಂದಂಗಾಗತ್ತೆ.
ನೋಡಿ. ಇದುವರೆಗೂ IT ಇಲಾಖೆ ಯಾರು ಕೂಡ ಇದುವರೆಗೂ IT ಇಲಾಖೆಯ ರೇಡ್ಗಳನ್ನು ಇದುವರೆಗೂ ಬಹಿರಂಗ ಪಡಿಸ್ಕೊಂಡು ರಾಜಕೀಯವಾಗಿ ಅದನ್ನು ಪ್ರಯೋಜನ ಪಡ್ಕೊಳ್ತಕ್ಕಂಥದ್ದು ಎಲ್ಲೂ ನಡೆದಿಲ್ಲ. ಪೊಲಿಟಿಕಲಿ ನಾವು ಫೈಟ್ ಬ್ಯಾಕ್ ಮಾಡ್ಬೇಕು ತಾನೆ, ನಾವು ಅದಕ್ಕೆ ಪ್ರತ್ಯುತ್ತರ ಕೊಡಲೇಬೇಕು.
ಈಗ ಒಬ್ಬ ಯುವ ನಾಯಕನನ್ನು ಕಾರ್ಯಾಧ್ಯಕ್ಷ ಮಾಡಿದ್ರು. ಈ ಹಿರಿಯರನ್ನ ಚುನಾವಣಾ ಈ ಏನು ತಂತ್ರ ಪ್ರತಿತಂತ್ರ ಸಂಘಟನೆ ತರ್ತಾ ಇದ್ರಂತ. ಹೌದು, ಮಂತ್ರಿಗಳು ತುಂಬ ಜನ ಕೈ ಬಿಡ್ತಾರೆ
ನೋಡಿ, ಅದು ಆ ಅಜೆಂಡಾ ಏನು ಇರಲಿಲ್ಲ.
ಇದೆ ಅಂತ ಹೇಳ್ತಾ ಇದಾರೆ,
ಅದು ಯಾವುದೋ ಒಂದು ಅದು ಒಂದು ಫೇಕ್ ಡಾಕ್ಯುಮೆಂಟು, ಯಾವುದೋ ಒಂದು ಅಜೆಂಡಾ ಅಂತ ಹೇಳ್ಬಿಟ್ಟು ಈ ಸಾಮಾಜಿಕ ಜಾಲತಾಣದೆಲ್ಲ ತೋರಿಸ್ಬಿಟ್ಟು ಇದೊಂದು ಅಜೆಂಡಾ ಕಾಂಗ್ರೆಸ್ ಫಿಕ್ಸ್ ಮಾಡಿದೆ ಅಂತ ಹೇಳ್ಬಿಟ್ಟು ಅದು ಅಜೆಂಡಾ ಇನ್ನೂ ನಾವು ಮಾಡೇ ಇರಲಿಲ್ಲ ಆಗ.
ಇಲ್ವಾ?
ಅದರಿಂದ
ಇವಾಗ ಸಮನ್ವಯ ಸಮಿತಿ ಸಭೆಯಲ್ಲಿ ಹಿರಿಯ ಸಚಿವರನ್ನ ಕೈ ಬಿಟ್ಟು ಸಂಘಟನೆಗೆ ತೊಡಗಿಸಿಕೊಳ್ಳುವುದು ಕೂಡ ಆ ಡಾಕ್ಯುಮೆಂಟ್ ಕೂಡ ಬೋಗಸೆ.
ಆ ಡಾಕ್ಯುಮೆಂಟು ಬೋಗಸ್.
ಅದು ಪರಮೇಶ್ವರ ರೆಡಿ ಮಾಡಿದ್ದಲ್ಲ ಅದು.
ಇಲ್ಲ ಇಲ್ಲ, ಮಾಡಿದ್ದಲ್ಲ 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 ಹಾಂ ಮಾಡಿದ್ದಲ್ಲ ಅಂತ ಹೇಳಿ ಒಂದು 2-3 ಪಾಯಿಂಟ್ಸ್ ಹಾಕೊಂಡು ಅದು ಜನರಲಾಗಿ ಚರ್ಚೆ ಆಗ್ತದೆ ಹೊರತು
ಹೌದಾ? ಈ 19 ಜನ ಹಿರಿಯ ಮಂತ್ರಿ ಕೈ ಬಿಟ್ಟು ಹೊಸಬ್ರನ್ನ ತಗೊಳ್ಳೋದು, 4 ವರ್ಷ ಮಂತ್ರಿಗಳಾಗಿರೋರು ಪಕ್ಷಕ್ಕೆ ಕೆಲಸ ಮಾಡಲಿ
ಆ ಥರ ಯಾವ ಅಜೆಂಡಾ ಅಂತೂ ನಾವೇನು ಫಿಕ್ಸ್ ಮಾಡಿಲ್ಲ. ಹೊಸ ಹೊಸ ಜನರಿಗೆ ಹೆಚ್ಚು ನಮ್ಮ ಪಕ್ಷದ ಕಾರ್ಯಕಾರಿಣಿ ಸಮಿತಿಯಲ್ಲಿ ಸೇರಿಸ್ಕೊಂಡು ಮತ್ತು ಇನ್ನೂ ಹೆಚ್ಚು
ಅಂದ್ರೆ ಅದರ ಸಚಿವರು ಆಗಿರ್ಬೋದಾ?
ಅದೆಲ್ಲ ತೀರ್ಮಾನ ಅದು ಈಗಲೇ ಹೇಳೋಕ್ಕಾಗಲ್ಲ,
ಆಗ ಅಗತ್ಯ ಬಂದರೆ ಪಾರ್ಟಿಯಿಂದ ಅಲ್ಲ ಪಾರ್ಟಿ ಹೈಕಮಾಂಡ್ ಡಿಸೈಡ್ ಮಾಡಿದ್ರೆ.
ಇಲ್ಲ, ಹೈಕಮಾಂಡ್ ಡಿಸೈಡ್ ಮಾಡಿದ್ರೆ ಮಂತ್ರಿಯಾಗೂ ಇರ್ಬೋದು, ನಮ್ಮ ಪಾರ್ಟಿಯಲ್ಲಿ ಎರಡೂ ಕೆಲಸ ಮಾಡ್ಬೋದು, ಒಂದೇ ಕೆಲಸ. ಇದೆಲ್ಲ ಪಕ್ಷದ ಆಂತರಿಕ ಚರ್ಚೆಗಳು.
ಈಗ ದಿನೇಶ್ ಗುಂಡೂರಾವ್ ಪಾರ್ಟಿಗೆ ಅಂತಂದ್ರೆ ನೀವು ಹೋಗಲಿಲ್ಲ, ಪಾರ್ಟಿಗೆ ಹೋದ್ರಲ್ಲ.
ನಾನು ಹೋದೆ
ಹಾಗೆ ಇವತ್ತು ಹಿರಿಯ ಸಚಿವರನ್ನ ಒಂದಷ್ಟು ಜನಕ್ಕೆ ನೀವು ಸಾಕು ಪಕ್ಷದ ಕೆಲಸ ಮಾಡಿ ಅಂತ ಹೇಳಿದ್ರೆ ಅವರು ಪಕ್ಷಕ್ಕೆ ಯೂಸ್ ಮಾಡ್ಕೊಳ್ತಾರೆ.
ನೋಡಿ, ಇವೆಲ್ಲ ಕೂಡ ನಾನು ಹೆಂಗೆ ಹೇಳೋಕ್ಕಾಗ್ತದೆ? ಇದಕ್ಕೆ ಮತ್ತೆ ಒಂದು ವರ್ಷದಲ್ಲಿ ಏನೇನು
ಅಲ್ಲ, ಫುಲ್ ಫ್ಲೆಜ್ ಟೀಮು ಎಲೆಕ್ಷನ್ಗೆ ಬೇಕು ಅಂತಂದಾಗ ಹಾಲಿ ಸಚಿವರು ಕೂಡ ಬೇಕು ಅಂತಂದರೆ ಅದು ನೀವು ರಿಜೆಕ್ಟ್ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ,
ಸೊ ಸಚಿವ ಹಿರಿಯರು ಕೂಡ ಬೇಕಾಗತ್ತೆ, ಕಿರಿಯರು ಬೇಕಾಗತ್ತೆ.
ಬೇಕಾಗ್ತದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅದು ಸಚಿವರಾಗಿ ಪಕ್ಷದ ಕೆಲಸ ಎರಡೂ ಮಾಡಿ ಹೇಳೋದು ಕಷ್ಟ, ಅದು ಕಷ್ಟ ಅದು. ಯಾಕಂದರೆ ಸಚಿವರು
ಅಲ್ಲ, ಸಚಿವರು ಹೇಳ್ತಾರೆ ಮಂತ್ರಿ ಸ್ಥಾನ ಬಿಟ್ಟು ಪಕ್ಷಕ್ಕೆ ಕೆಲಸ ಮಾಡೋದು ಅಂತ ಹೇಳ್ತಾರೆ.
ಅಂಥವ್ರು ನಾವು ಮಾಡಲೇಬೇಕು ಅಂತ ಅನಿವಾರ್ಯತೆ ಇದೆ, ಅದನ್ನು ಕೂಡ ಮಾಡ್ಬೋದು.
ಅದು ಯಾರಾದರೂ ಏನು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡಿದಾರೆ ಪಾರ್ಟಿ ಮುಂದೆ ನಾನು ಪಾರ್ಟಿ ಕೆಲಸ ಮಾಡ್ತೀನಿ ಅಂತ ಯಾರೋ ಸಚಿವರು
ಪಕ್ಷದಲ್ಲಿ ಏನು ಬೇಕಾದ್ರೂ ತೀರ್ಮಾನ ತಗೊಳ್ಬೋದು. ಯಾರಾದ್ರೂ ಒಬ್ಬರನ್ನ ಬೇಕಾದ್ರೆ ಸಚಿವರಾಗಿ ಮಾಡ್ಬೋದು, ಸಚಿವರನ್ನ ಬೇಕು ಇದಕ್ಕಾದ್ರೂ ತೊಗೊಬೋದು, ಅಥವಾ ಬೇರೆ ರೀತಿಯಾಗಿ ಯೋಚನೆ ಮಾಡ್ಬೋದು.
ಪಕ್ಷಕ್ಕೆ?
ಅದೆಲ್ಲ ಕೂಡ ನಾವು ಚರ್ಚೆಯ ಮುಖಾಂತರ ಆಗ್ತದೆ ಹೊರತು
ಸೊ ಎಲ್ಲ ಆಯ್ಕೆಗಳು ಓಪನ್ ಇದೆ.
ಖಂಡಿತವಾಗಿ ನಮ್ಮ ಗುರಿ ಏನು, ಮತ್ತೆ 2018ನೇ ಇಸ್ವಿಯಲ್ಲಿ ಚುನಾವಣೆಯಲ್ಲಿ ಪಕ್ಷ ಮತ್ತೆ ಅಧಿಕಾರಕ್ಕೆ ತರಬೇಕು, ಟೀಮನ್ನು ರಚನೆ ಮಾಡಲೇಬೇಕು.
ಇದು ಯುದ್ಧ ಕಾಲ ಇದು. ಎಸ್, ಇದು 2017 ಏನಿದೆ ಯುದ್ಧ ಕಾಲ ಇದು.
KPCC ಹೊಸ ಒಂದು ಟೀಮನ್ನು ರಚನೆ ಮಾಡಲೇಬೇಕಾಗ್ತದೆ.
ಅಂದರೆ ಅದು ದಿನೇಶ್ ಗುಂಡೂರಾವ್ ಮತ್ತು ಪರಮೇಶ್ವರ್ ನೇತೃತ್ವದಲ್ಲಿ ಈ ಚುನಾವಣೆ ಆಗುತ್ತೆ.
ಈಗ ಪರಮೇಶ್ವರ್ ನಮ್ಮ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯನವರು, ಅವರ ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋಗ್ತೀವಿ.
ಸೊ ಅಧ್ಯಕ್ಷರ ಬದಲಾವಣೆ ಆಗಲ್ಲ.
ಇಲ್ಲ, ಅದೆಲ್ಲ ನೋಡಿ, ಇವೆಲ್ಲ ಕೂಡ ಹೈಕಮಾಂಡ್ ಡಿಸಿಷನ್ಗಳು. ನಾನು ಯಾಕೆ ಅದ್ರ ಬಗ್ಗೆ ಕಮೆಂಟ್ ಮಾಡಲಿ ಹೇಳ್ಬೋದು.
ಸೊ ಸಿದ್ದರಾಮಯ್ಯ ಅವರ ಒಳಗಡೆ ಬಹಳಷ್ಟು ಜನ ಅಸಮಾಧಾನ ಇದೆ. ಈ ಡೈರಿ ಬಂದ ಮೇಲೆ ಎಲ್ಲೊಂದು ಕಡೆ ಒಳಗಡೆ ಗುಂಪುಗಳಾಗಿದೆ ಅನ್ನೋಂಥ ಒಂದು ಅನುಮಾನ ಬರ್ತಾ ಇದೆ. ಇದು ಸರಿಯಾದ ರೈಟ್ ಟೈಮ್ ಇದು.
ನೋಡಿ, ಕಳೆದ 4 ವರ್ಷದಿಂದ ಬರೀ ಇದೇ ಮಾತುಗಳು, ಸಿದ್ದರಾಮಯ್ಯ ಬಗ್ಗೆ ಅಸಮಾಧಾನ ಇದೆ. ಇದುವರೆಗೂ ಯಾವುದಾದ್ರೂ ಒಂದು ಸಭೆ ಆಗಲಿ, ಒಂದು CLP meeting ಆಗಲಿ, ಒಂದು ಇದರಲ್ಲಾಗಲಿ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಹೌದು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತದೆ, ಅದು ಇಲ್ಲದೇ ರಾಜಕೀಯ ಹೆಂಗೆ ನಡೀತದೆ? ಏನೋ ದೊಡ್ಡ ವಿಭಜನೆ ಆಗಿ
ಈಗ ಜನಾರ್ದನ್ ಪೂಜಾರಿ, ಜಾಫರ್ ಶರೀಫು, ವಿಶ್ವನಾಥ್ ಮಾತಾಡ್ತಾರೆ ಅದೇನು.
ಅವ್ರದ್ದು ಒಂಥರ ಅವರು ಭಾಳ ಮೇಲೆ ಒಂಥರ ಮಾರ್ಗದರ್ಶನದಲ್ಲಿ ಇರ್ತಕ್ಕಂಥ ಜನ. ಮತ್ತು ಜಾಫರ್ ಶರೀಫ್ ಅವರು ಮೊದಲಿಂದನೂ ಕೂಡ ಒಂದು ರೀತಿ ಅವರು ಇಂದಿರಾ ಗಾಂಧಿಯವ್ರ ಕಾಲದಿಂದನೂ ಪಕ್ಷಕ್ಕೆ ಸಲಹೆ ಮಾಡೋದು, ಟೀಕೆ ಮಾಡೋದು ಮೊದಲಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಬರ್ತಾ ಇದ್ದಾರೆ.
ಈಗ ನಿನ್ನೆ ನೋಟಿಸ್ ಏನೋ ಹೋಗಿದ್ದು ವಾಟ್ಸಪ್ಪಿಂದ ವಿಶ್ವನಾಥ್ ಅಂತ ಹೇಳಿದ್ದಾರೆ. ನಾನು ಅದಕ್ಕೂ ಉತ್ತರ ಕೊಡಲ್ಲ ಅಂತ ಹೇಳಿದೆ.
ನಾವೇ ವಾಟ್ಸಪ್ಪಲ್ಲಿ ಕಳಿಸಿಲ್ಲ, ಯಾರೋ ಒಬ್ಬ ಕಳಿಸಿರ್ಬೋದು, ನಾವು ಪತ್ರದ ಮುಖಾಂತರನೇ ಕಳಿಸಿರೋದು.
ಅಲ್ಲ, ಬೋಸರಾಜು ಸೆಕ್ರೆಟರಿನೇ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಈಗ ವಿಶ್ವನಾಥ್ಗೆ ಮಾತ್ರ ನೋಟಿಸ್ ಜಾರಿ ಮಾಡಿದಾರಾ?
ಅದಕ್ಕೆಲ್ಲ ನೋಡಿ, ಈಗ ನೋಟಿಸ್ ಜಾರಿ ವಿಚಾರದಲ್ಲಿ ಈಗಾಗಲೇ ಅಧ್ಯಕ್ಷ ಹೇಳಿದ್ದಾರೆ, ವಿಶ್ವನಾಥ್ ಅವರಿಗೆ ನೋಟಿಸ್ ಜಾರಿ ಮಾಡಿದ್ದೀವಿ ಅಂತ. ಯಾಕೆಂತ ಹೇಳಿದ್ರೆ ಅವ್ರ ಕೆಲವು ಸ್ಟೇಟ್ಮೆಂಟ್ಸ್ಗಳು ಪಕ್ಷಕ್ಕೆ ಧಕ್ಕೆ ತರುವಂಥದ್ದಾಗಿದೆ. ಅದ್ರ ಬಗ್ಗೆ ಉತ್ತರ ಕೊಡಿ ಅಂತ ಕೇಳಿ, ಅದು ಏನು ಅದ್ರ ಬಗ್ಗೆ ಅವರು ಏನು ಬೇಜಾರು ಮಾಡ್ಕೊಳ್ಬೇಕಾಗೇನಿಲ್ಲ.
ಅಲ್ಲ, ಉತ್ತರ ಕೊಡಲ್ಲ ನಾನು.
ಇಲ್ಲ, ಅದು ಈಗ ಅವರು ಕೂಡ ನಾನು ಪ್ರಶ್ನಾತೀತ ಅಂತ ಹೇಳಕ್ಕೆ ಯಾರೂ ಆಗೋದಿಲ್ಲ.
ಅಲ್ಲಿ ಇಲ್ಲಿ ಯಾರು ಪ್ರಶ್ನೆ ಚಿತ್ರಲ್ಲ ಅಂತ ಅವ್ರು ಹೇಳೋದು. ದಿನೇಶ್ ಗುಂಡೂರಾವ್ನೂ ಅಲ್ಲ, ಸಿದ್ದರಾಮಯ್ಯನೂ ಅಲ್ಲ.
ನಾವು ಅಲ್ಲ, ನಾವು ಅಲ್ಲ, ನಮ್ಮನ್ನು ಪ್ರಶ್ನೆ ಮಾಡೋ ಹಕ್ಕಿದೆ. ಅವರು ಬೇಕಾದರೆ ಯಾರನ್ನು ಅವರು ಕೂಡ ಪ್ರಶ್ನಾತೀತರಲ್ಲ, ಯಾರು ಕೂಡ ಪ್ರಶ್ನಾತೀತರಲ್ಲ, ಅವ್ರಿಗೂ ಅಪ್ಲೈ ಆಗ್ಬೇಕು ತಾನೆ.
ಸೊ ಅದು ಅವ್ರಿಗೆ ಅಪ್ಲೈ ಆಗಬೇಕು ಅದು.
ನಾನು ಹೇಳಿದ್ ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ತೀನಿ, ನನಗೆ ಮಾತ್ರ ನೀವು ಕೇಳಬಾರ್ದು ಅಂತ ಹೇಳ್ತಕ್ಕಂಥದ್ದು ಅದು ನನಗನ್ಸುತ್ತೆ ಸರಿಯಲ್ಲ.
ಅಂದರೆ ಮೂಗುದಾರ ಇಲ್ದಿರೋ ಎತ್ತುಗಳಿದ್ದಂಗೆ ಅಂತ.
ನಾನು ಅದು ಆ ಥರ ಎಲ್ಲ ಹೇಳೋಕ್ಕೋಗೋದಿಲ್ಲ. ಆದರೆ ನಮ್ಮ ಹಿರಿಯರು ಕೆಲವರು ಇದ್ದಾರೆ, ಖಂಡಿತ ಅವರ ಮಾರ್ಗದರ್ಶನ ತಗೊಳ್ಳೋಣ.
ಅಂದರೆ ಜನಾರ್ದನ ಪೂಜಾರಿಗೂ ನೋಟಿಸ್ ಕೊಡ್ತೀರಿ ನೀವು. ಈಗ ವಿಶ್ವನಾಥ್ ಕೊಟ್ಟ ಹಾಗೆ ಜಾಫರ್ ಶರೀಫ್ ಕೊಡ್ತೀರಿ.
ಇಲ್ಲ, ಅದ್ರ ಬಗ್ಗೆ ಎಲ್ಲ ಇನ್ನೂ ಏನು ಕ್ರಮ ತಗೊಂಡು ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ಮತ್ತು ಜಾಫರ್ ಶರೀಫ್ ಸಾಹೇಬರು ಕೂಡ ಪಕ್ಷಕ್ಕೆ ಇವತ್ತು ಒಂದು ವರ್ಷ ಚುನಾವಣೆ ಇದ್ದಾಗ ಯಾವುದೇ ವಿಚಾರ ಇರಲಿ, ಪಕ್ಷದ ಆಂತರಿಕ ವಿಚಾರ ನೀವು, ಯಾಕಂದ್ರೆ ಇವರು ಭಾಳ ದೊಡ್ಡ ಸೀನಿಯರ್ ಲೀಡರ್ಸ್,
ಹಾಗಾದರೆ ನೀವು, ನಾನು ಹೇಳ್ತೇನೆ, ಒಬ್ಬ ಯುವಕನಾಗಿ ಒಳ್ಳೆ ಜವಾಬ್ದಾರಿ ಇದೆ. ಈಗ ಅವ್ರು ಕರೆದು ಮಾತಾಡ್ತೀರಾ ನೀವು?
ಖಂಡಿತವಾಗಿ ಮಾತಾಡ್ತೀವಿ ಅವರು. ಯಾಕಂದ್ರೆ ನಾವೆಲ್ಲ ನಮ್ಮಂಥವ್ರಿಗೆ ಅವ್ರಿಗೆ ಮಾರ್ಗದರ್ಶಕರಾಗಬೇಕು.
ಹೊಸೊಬ್ಬರಿಗೆ ಗೈಡ್ ಆಗ್ಬೇಕು ಅವರು.
ಯಾಕಂದ್ರೆ ಇವರೆಲ್ಲ ಹುದ್ದೆಗಳು ನೋಡಿರ್ತಕ್ಕಂಥವ್ರು, ಒಳ್ಳೆ ಮಾರ್ಗದರ್ಶನ ನೀಡಬೇಕು.
ಸೊ SM ಕೃಷ್ಣ ಅನ್ನುವಂಥ ಒಂದು ದೊಡ್ಡ ಆಲದ ಮರ ಇವತ್ತು ನಿಮ್ಮ ಪಾರ್ಟಿಯಿಂದ ಹೊರಗೆ ಹೋಗಿದೆ. ಸೊ ಈಗ ಪೂರ್ತಿ ನೆರಳು ಇರಲ್ಲ ನಿಮಗೆ, ಫುಲ್ ಬಿಸಿಲು ಬರುತ್ತೆ ಅಂತ ಒಂದು ನಿರೀಕ್ಷೆ.
ನೋಡಿ, ನಾನು ಅದೆಲ್ಲ ಏನು ಹೇಳೋಕೆ ಹೋಗೋದಿಲ್ಲ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಭಾಳಷ್ಟು ಜನ ಬಿಟ್ಟು ಹೋಗಿದ್ದಾರೆ, ಬಂದಿದ್ದಾರೆ, ಮತ್ತು ಅವರ ವೈಯಕ್ತಿಕ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ.
ನೀವೇನು ಹೇಳಿದ್ರಿ?
ಕಾಂಗ್ರೆಸ್
ಮದುವೆ ಊಟ ಮಾಡಿಬಿಟ್ಟು ಕೋಸಂಬರಿ ಏನು ಮಜ್ಜಿಗೆ ಸರಿ ಇಲ್ಲ ಅಂತ ಹೇಳಿದ್ರಿ.
ನೀವು ಯಾವುದೇ ಒಬ್ಬ ಯಾವುದೇ ಸಾಮಾನ್ಯ ಕಾರ್ಯಕರ್ತನಿಗೆ ಇವತ್ತು ಕರ್ನಾಟಕದಲ್ಲಿ ಹೋಗಿ ಕೇಳಿ, ಏನಪ್ಪ ಕಾಂಗ್ರೆಸ್ ಪಕ್ಷದಿಂದ ಎಸ್ ಎಂ ಕೃಷ್ಣಗೆ ಅನ್ಯಾಯ ಆಗಿದೆ ಅಂತ ನೀವು ಬೇಕಾದ್ರೆ ಒಂದು ಪೋಲ್ ಮಾಡಿ, ಏನಾದರೂ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಅನ್ಯಾಯ ಮಾಡಿದೆ ಅಂತ ಕೇಳಿ, ಅಲ್ಲ ನಿಮ್ಗೆ ಉತ್ತರ ಗೊತ್ತಾಗ್ತದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ನನಗೆ ಅದು ಅವ್ರು ಕೇಳಬೇಕು, ನನಗೆ ಗೊತ್ತಿಲ್ಲ.
ಯಾಕೆ ಹೋಗಿರ್ಬೋದು ಅಂತ ಅವ್ರು ಪಾರ್ಟಿ ಬಿಟ್ಟು.
ನನಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಈಗ ಯಡಿಯೂರಪ್ಪನವ್ರ ಮೇಲೆ ಇರ್ತಕ್ಕಂಥ ಅನೇಕ ಕೇಸುಗಳನ್ನು ಮತ್ತೆ ಮರುಜೀವ ಕೊಡ್ತೀರ ಅನ್ನುವಂಥ ಮಾತು ಹೌದಾ?
ಪುರಾವೆಗಳಿದ್ರೆ ಯಾವುದೇ ಭ್ರಷ್ಟಾಚಾರ ಯಾರ ಮೇಲೂ ಆಗಿರಲಿ ಅಂಥವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಮಾಡ್ಬೋದು ಅಷ್ಟೇ ಹೊರತು ಸುಮ್ಮನೆ ಒಬ್ಬರಿಗೆ ತೇಜೋವಧೆ ಮಾಡಿ ಕೆಟ್ಟ ಹೆಸರು ತರಬೇಕು ಅಂತ ಏನಿಲ್ಲ. ಆದರೆ BJPಯವರು ಕೂಡ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು, ನಮ್ಮನ್ನು ಕೆಣಕಬಾರ್ದು, ಈ ಥರ ಅವರು ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೋಗಬಾರ್ದು. ಹಿಟ್ ಆ್ಯಂಡ್ ರನ್ ಮಾಡುವಂಥದ್ದು ಸರಿಯಲ್ಲ.
ಸೊ ನೀವು ವಾಪಸ್ ಕೊಡ್ತೀರಿ.
ಆವಾಗ ಈಗ
ಅಂದರೆ ರಾಜ್ಯ ಸರ್ಕಾರನೂ ತನ್ನದೇ ಆದ ಇಲಾಖೆಗಳನ್ನು ಯೂಸ್ ಮಾಡುತ್ತೆ.
ನಾವು ಒಂದು ಪಕ್ಷವಾಗಿ ನಾವು ಏನು ಬೇಕು, ನಾವು ಇಂಥದಕ್ಕೆ ನಾವು ಹೇಗೆ ಅವಕಾಶ ಮಾಡ್ಕೊಡೋಕ್ಕಾಗ್ತದೆ ಹೇಳಿ? ಜನ ಇವತ್ತು ಅದನ್ನೇ, ಯಾಕಂದರೆ BJPಯವ್ರ ತಂತ್ರನೇ ಅದು. ಅವ್ರದ್ದು ಏನಂತ ಹೇಳಿದ್ರೆ ಸುಳ್ಳನ್ನು 1000 ಸಲ ಹೇಳಿ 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 ನಿಜ ಮಾಡ್ತಕ್ಕಂಥ ಒಂದು ದೊಡ್ಡ ಒಂದು ಮೆಷಿನರಿ ಇದೆ.
ಸೊ ನಿಮ್ಗೆ ಹೇಳಕ್ಕೆ ಬರಲ್ಲ ಅಂತದ.
ನಾವೇನಂದರೆ ಅಂಥದಕ್ಕೆಲ್ಲ ನಾವು ಕೈ ಹಾಕಿಲ್ಲ ಮಾಡೋದು. ಇವರು ಅದರಲ್ಲೇ ಟ್ರೈನಿಂಗು, RSS background.
ಈಗ ಈಗ ಶುರು ಮಾಡಿದಿರಂತ
ನಾವೀಗ ಅದು ನಮ್ಗೆ ಕಲಿಯೋದಕ್ಕೂ ಏನು ಇಷ್ಟ ಇಲ್ಲ ಹುಗಾರವ್ರೆ. ಆದರೆ ಇಂಥ ಈ ಕೆಸರಿಗೆ ಕೈ ಹಾಕಿದಾಗ ಅದು ಯಾರ ಮೇಲೆ ಚೆಲ್ತದೋ ಹೇಳೋಕ್ಕಾಗಲ್ಲ.
ಸರ್. ಕೆಸರು ಒಂದ್ಸಲ ಹೊಡೆದ ಮೇಲೆ ಎದುರಿರೋ ಕೆಸರು ಹೊಡಿಬೇಕು.
ಹಾಂ, ಅದಕ್ಕೆ ಈಗ ಯಡಿಯೂರಪ್ಪನವ್ರಿಗೆ ಅದೇ ಆಗಿರೋದು. ಅವರು ಆ ಕೆಸರಿಗೆ ಕಲ್ಲು ಹಾಕಿದ್ರು, ಅವ್ರಿಗೆ ತಿರ್ಚಿಗೆ ಹೊಡಿತಾ ಆ ಕೆಸರು ಅವ್ರ ಮೇಲೆ ಬೀಳ್ತಾ ಇದೆ.
ನೀವು ಹಾಕಿದ್ರಿ. ಸೊ ನೀವು ಕೆಸರಿ ಕಲ್ಲು ಹಾಕ್ಲೇಬೇಕೀಗ.
ಅದೇ ಅನಿವಾರ್ಯ. ಎದೇನು ಹೇಳೋದು, ರಾಜ್ಯದ ರಾಜಕಾರಣ ಈ ಮಟ್ಟಕ್ಕೆ ಯಾಕೆ ತರಬೇಕು ನಾವು?
ನೀವು ಮತ್ತೆ ಮಂತ್ರಿ ಆಗಿ ಹೋಗ್ಬೇಕಂತ ಆಸೆ ಇದೆಯಾ? ಇಲ್ಲ,
ಇಲ್ಲ, ನನಗೆ ಆಸೆನೇ ಇಲ್ಲ. ನನಗೆ ಇಲ್ಲ, ನಾನು ತೆಗ್ದಿದ್ದ ಬಗ್ಗೆನೂ ನಾನು ಮೊದಲೇ ಮುಖ್ಯಮಂತ್ರಿಗೆ ಹೇಳಿದ್ದೆ.
ತೆಗೆದಿದ್ರ ಬಗ್ಗೆ ಬೇಸರ ಇಲ್ಲ.
ಯಾಕೆಂದರೆ ನಮ್ಮಲ್ಲಿ ರೀಶಫಲ್ ಆಗುತ್ತೆ ಅಂತ ಮುಖ್ಯಮಂತ್ರಿಗಳು ಮೊದಲೇ ಹೇಳಿದರು. ನೀವು ಪಕ್ಷದ ಕೆಲಸ ಕೊಟ್ಟರೆ ನಾನು ಮಾಡ್ಕೊಂಡಿರ್ತೀನಿ, ನೀವು ಯಾವುದೇ ಯೋಚನೆ ಮಾಡಬೇಡಿ, ಇನ್ನೊಬ್ರು ತೊಗೊಳ್ಬೇಕು ಅಂತಿದ್ರು ತೊಗೊಳ್ಳಿ, ಮುಂದೆ ಚುನಾವಣೆಗೆ ಯಾರು ನಿಲ್ಲಿಸಬೇಕು, ಯಾರು ಯಾರು ಒಳ್ಳೆ ಅಭ್ಯರ್ಥಿ ಇದ್ದಾರೆ, ಯಾವ ಥರ ಅದೆಲ್ಲ.
ಎಸ್, ಈಗ ಆ ಪ್ರಶ್ನೆ ಬಂತು. ಈಗ ಅಂದರೆ ಚುನಾವಣೆ ದಿನಾಂಕ ಘೋಷಣೆಗೆ ಇನ್ನೂ ಭಾಳ ದಿನ ಬಾಕಿ ಇದೆ. ಏನಪ್ಪ ಇನ್ನು ಎಲೆಕ್ಷನ್ ಇನ್ನು ಬಂದ್ಬಿಟ್ಟಿದೆ ಅನ್ನೋ ಥರದ ವಾತಾವರಣ ಇದೆ. ಹಾಗಾದ್ರೆ ಈ ಬಾರಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಚುನಾವಣೆ ನಾಳೆ ಇರುವಾಗ ಟಿಕೆಟ್ ಅನೌನ್ಸ್ ಮಾಡುತ್ತೆ ಅಂತ ಈ ಎಲ್ಲ ಸಿಟ್ಟಿಂಗ್ MLAಗಳು ಟಿಕೆಟ್ ಗ್ಯಾರಂಟಿನಾ?
ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಪೂರ್ತಿ ಸರ್ವೆ ಎಲ್ಲ ಮಾಡಿಸ್ಕೊಂಡು ಪ್ರತಿ ಕ್ಷೇತ್ರವಾರು ಅವರು ಮಾಡ್ತಾ ಇದ್ದಾರೆ. ಪಕ್ಷದ ವತಿಯಿಂದ ಅಧ್ಯಕ್ಷರು ನಾವೆಲ್ಲ ಸೇರಿ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನಿದೆ ಅಂತೇಳಿ ಪೊಲಿಟಿಕಲ್ ಆಗಿ ನಾವು ಅನಲೈಸ್ ಮಾಡ್ತಾ ಇದ್ದೀವಿ.
ಎಸ್, ಇಂಡಿವಿಜುವಲ್ ಆಗಿ ಅಲ್ಲ, ಇದು ಪರ್ಫಾರ್ಮೆನ್ಸ್ ಬೇಸ್ ಮೇಲೆ ಟಿಕೆಟ್ ಕೊಡುವಂಥದ್ದೇನೋ ತರ್ತೀರಾ ಈ ಸಲ?
ಇಲ್ಲ, ನಾನು ಅದೆಲ್ಲ ಹೇಳೋಕೆ ಹೋಗಲ್ಲ. ಆದರೆ ಪಕ್ಷದಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಮತ್ತು ಯಾರಿಗೆ ಗೆಲ್ಲುವಂಥ ಅವಕಾಶ ಹೆಚ್ಚಿದೆ, ಪಕ್ಷಕ್ಕೆ ಯಾರು ನಿಷ್ಠೆಯಿಂದ ಇದ್ಕೊಂಡು ಕಷ್ಟ ಕಾಲದಲ್ಲೂ ಕೂಡ
ಸೊ ಅದ್ರಾಗ ಒಂದಷ್ಟು ಜನ ಹೋಗ್ಬೋದು, ಉಳಿಬೋದು.
ಆಗ್ಬೋದು. ನಾನು ಯಾವುದೋ ಹಿಂಗೆ ಹಾಗೆ ಆಗುತ್ತೆ ಹಾಗೆ ಆಗುತ್ತೆ ಹೇಳೋಕ್ಕಾಗೋದಿಲ್ಲ.
ಸೊ ಎಲ್ರಿಗೂ ಎಸ್.
ಅಂತಿಮವಾಗಿ ಈಗ ನಾನು ಸೋಲ್ತೀನಿ ಅಂತ ಅಭಿಪ್ರಾಯ ಬಂದರೆ ಅವಾಗ ನನಗೆ ಮೊದಲೇ ಹೇಳಬೇಕು, ನೋಡಪ್ಪ ನಿನಗೆ ಟಿಕೆಟ್ ಕೊಡೋಕ್ಕಾಗ್ತಾ ಇಲ್ಲ, ಬೇರೆ ಕಟ್.
ಸೊ ಕಟ್ತ್ರೋಟಾಗಿ ಹೇಳ್ತೀರಿ ಈ ಸಲ ಟಿಕೆಟು ಯಾರು ಪರ್ಫಾರ್ಮೆನ್ಸು, ಯಾರು ನಿಷ್ಠೆ, ಯಾರಿಗೆ ಗೆಲ್ಲುವ ಆ ಸಾಮರ್ಥ್ಯ ಇದೆ ಅವ್ರಿಗೆ ಮಾತ್ರ ಟಿಕೆಟ್.
ಹೌದು,
ಸೊ ಯಾವುದು ಮುಲಾಜಿಲ್ಲ.
ಮುಲಾಜಿ ಇಟ್ಕೊಂಡ್ರೆ ಮತ್ತು ನಾವು ಪಕ್ಷಕ್ಕೆ ದ್ರೋಹ ಮಾಡ್ದಂಗೆ ತಾನೆ. ಯಾಕಂದರೆ ಪಕ್ಷ ಇದ್ರೆ ತಾನೇ ನಾವೆಲ್ಲ ಇರೋದು.
ಸೊ ಹೊರಗಡೆನವರು ಎಷ್ಟು ಜನಕ್ಕೆ ನಿಮಗೆ ಟಿಕೆಟ್ಗೆ ಖಾತ್ರಿ ಮಾಡಿದ್ರಿ?
ಇಲ್ಲ, ಅದೆಲ್ಲ ಇನ್ನೂ
ಈಗ ಈ ಚಲುವರಾಯ ಸ್ವಾಮಿ ಆ್ಯಂಡ್ 7 ಜನ JDSನ ಶಾಸಕರು ನಿಮ್ಮ ಪಾರ್ಟಿಗೆ ಬರ್ತಾರೆ ಅಂತ ಒಂದು ಮಾತಿದೆ,
ಇಲ್ಲ. JDSನವರು ಕೆಲವರು ಎಲ್ಲ ನಮ್ಮನ್ನೆಲ್ಲ ಭೇಟಿಯಾಗಿ ಅವರು ಪಕ್ಷ ಸೇರ್ಕೋಬೇಕು ಅಂತ ಅವರು ಅಭಿಪ್ರಾಯ ಕೊಟ್ಟಿದ್ದಾರೆ. ಅವರು ನಾವು ನಿಮ್ಮ ಜೊತೆ ನಮ್ಮ ಜೊತೆ ಬರ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಕೆಲವರು ಬೇರೆ ಪಕ್ಷದ BJPಯವರು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ ಕೆಲವರು.
ಹೌದಾ?
ಯಾಕಂದರೆ ಅವರು
BJP ಅಂದ್ರೆ ಶಾಸಕರು ನಿಮ್ಮ ಜೊತೆ ಸಂಪರ್ಕದಲ್ಲಿದ್ದಾರಾ?
ಇದ್ದಾರೆ, ಸಂಪರ್ಕದಲ್ಲಿದ್ದಾರೆ.
ಸೊ ಆಯಾರಾಮ್ ಗಯಾರಾಮ್ ಮುಂದೆ ಶುರು ಆಗುತ್ತೆ.
ನಾವೇನು ಅಂತ ಎನ್ಕರೇಜ್ ಮಾಡ್ತಾ ಇಲ್ಲ.
ದಿನೇಶ್ ಗುಂಡೂರಾವ್ ಇಷ್ಟೊತ್ತು ಅನೇಕ ವಿಷಯಗಳು ನಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ತಮಗೆ ಧನ್ಯವಾದ. ಇದು ಈ ವಾರದ Weekly Encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತೇನೆ. Suddi TV, ನಾವು ಸುಳ್ಳು ಹೇಳಲ್ಲ.